ನಮಸ್ಕಾರ, ನಾನು ನವೀನ್, ಇದು first day first show Kannada. So ಇವತ್ತು ನಮ್ಮ ಜೊತೆ sutradhari ಟೀಮ್ ಇದೆ, ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ಆರಾಮು. ಮೇಡಮ್ ನಮಸ್ಕಾರ.
ನಮಸ್ತೆ.
ಸರ್ ನಮಸ್ಕಾರ ಸರ್, ಹೆಂಗಿದೆ ಸರ್?
ನಮಸ್ತೆ.
ಸರ್ ನಾನು ಇಂಟರ್ವ್ಯೂನ ನಿಮ್ಮ ಮೂಲಕನೇ ಶುರು ಮಾಡ್ತೀನಿ, ನಿಮಗೆ ಫಸ್ಟ್ ಕ್ವಶನ್ ಕೇಳ್ತೀನಿ.
ಓಕೆ.
ಯೂಶಲಿ ನೀವು ಎಲ್ಲಾ ಸಿನಿಮಾ ತಂಡಗಳನ್ನ ಹತ್ರದಿಂದ ನೋಡಿರ್ತೀರಾ, ಪ್ರಮೋಷನ್ ಅಲ್ಲಿ ಭಾಗಿಯಾಗಿರ್ತೀರಾ. ನಿಮ್ಮದೇ ಸಿನಿಮಾ ಅಂದಾಗ ಫೀಲಿಂಗ್ ಚೇಂಜ್ ಇದೆಯಾ, ಹೆಂಗಿದೆ?
ಅಂದ್ರೆ ಫೀಲಿಂಗ್ ಚೇಂಜ್ ಇಲ್ಲ, ತುಂಬಾ ಎಕ್ಸ್ಪೀರಿಯನ್ಸ್ ಇದೆಯಲ್ವಾ. ಅಂದ್ರೆ ಈಗ ಬೇರೆ ತಂಡಗಳನ್ನೆಲ್ಲ ನೋಡಿದಾಗ ಯಾವ್ದು ಮಾಡ್ಬೇಕು ಯಾವ್ದು ಮಾಡಬಾರ್ದು ಅನ್ನೋ ಒಂದು ಜಡ್ಜ್ಮೆಂಟ್ ಇರುತ್ತೆ.
ಹ್ಮ್
ಅದನ್ನ ಆ ಒಂದು ಅನುಭವನ ತಗೊಂಡು ಇಲ್ಲಿ ಅಪ್ಲೈ ಮಾಡ್ಕೋಬಹುದು ನಾವು. ನಮ್ಗೆ ಸ್ವಲ್ಪ ಈಸಿ ಆಯ್ತು ಇದು ನಮ್ಗೆ.
ಹ್ಮ್ ಅದೇ ಯಾವ್ದು ಮಾಡ್ಬೇಕು ಯಾವ್ದು ಮಾಡ್ಬಾರ್ದು, ಈಗ ಯಾವ್ ತಗೊಂಡಿದ್ದೀರಿ ನೀವು ಪಾಯಿಂಟ್ಸ್?
ಹೌದು. ಅಲ್ಲ, ಅಂದ್ರೆ ಈ ಕೆಲವೆಲ್ಲ ಮಾಡೋಂತ ಒಂದು ಇದಿರುತ್ತೆ. ಇವಾಗ ಅನ್ವಾಂಟೆಡ್ ಕೆಲವು ಮಾಡ್ತಿರ್ತಾರೆ ಪಾಪ, ತಂಡ ಅವ್ರಿಗೆ ಗೊತ್ತಿರಲ್ಲ, ಹೊಸದಾಗಿ ಬಂದಿರ್ತಾರೆ, ಅವ್ರಿಗೆ ಯಾವ್ದು ಏನು ಅನ್ನೋದು ಗೊತ್ತಿರಲ್ಲ.
ಹ್ಮ್
ಆ ತರ ವಿಷಯಗಳಿದ್ದಾಗ ನಮ್ಗೆ ಅನ್ಸತ್ತೆ ಪಾಪ ಇದು ಮಾಡಬಾರ್ದಾಯ್ತಿವಲ್ಲ, ಏನ್ ದುಡ್ಡು ವೇಸ್ಟ್ ಮಾಡ್ತಿದಾರೆ ಅನ್ಸತ್ತೆ.
ಹ್ಮ್ ಹ್ಮ್
ಅಯ್ಯೋ ಇದನ್ನ ಮಾಡ್ಬೇಕಾಯ್ತಿದ್ದು, ಒಂದು ಚಿಕ್ಕ ಬಜೆಟ್ ಆದ್ರೂ ಇದನ್ನ ಯಾಕೆ ಇವ್ರು ಬಿಟ್ರು, ಇದನ್ನ ಮಾಡ್ಬೋದಾಯ್ತಲ್ವಾ, ಇದೇ ರೀಚ್ ಜಾಸ್ತಿ ಇದೆಯಲ್ವಾ, ಈ ತರ.
ಹ್ಮ್
ಇವಾಗ ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ ಸಿನಿಮಾ ಪ್ರಮೋಷನ್ ಅಂದ್ಬಿಟ್ಟು ಎಲ್ಲ ಮಾಡ್ತಾರೆ, ಥಿಯೇಟರ್ ಹೊಡೆದ್ನೆ ಪ್ರಮೋಷನ್ ಮಾಡಲ್ಲ.
ಹೌದೌದು.
ಅರ್ಥ ಆಯ್ತಾ? ಎಲ್ಲ PVR, INOX, Cinepolis, single ಥಿಯೇಟರ್ಗಳು ಎಲ್ಲ ಅಲ್ಲೇ ಪ್ರಮೋಷನ್ ಆಗ್ಬೇಕಾದ್ರು.
ಹ್ಮ್ ಹ್ಮ್
ಸಿನಿಮಾ ಜನ ಬರೋದೇ ಥಿಯೇಟರ್ಗೆ, ಅಲ್ಲಿ ಬಿಟ್ಟು ಊರೆಲ್ಲ ಪ್ರಮೋಷನ್ ಮಾಡ್ತೀವಿ ನಾವು.
ಹ್ಮ್ ಹ್ಮ್
ನಾವ್ ಹೇಳೋದು ಎಲ್ಲಾ ಕಡೆಗಿನ್ನ ಅಲ್ಲೂ ಒಂದು ಪ್ರಮೋಷನ್ ಮಾಡ್ಬೇಕು. ಈ ತರ ಚಿಕ್ಕ ಚಿಕ್ಕ ವಿಷಯಗಳೆಲ್ಲ ಇದೆಯಲ್ವಾ, ಅವೆಲ್ಲ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಸರ್, ಒಂದು ಸಾಂಗ್ ಇದೆ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ. ನಾನೊಂದು ಕ್ವಶನ್ ಕೇಳ್ತೀನಿ, ಏನೇನ್ ಮಾಡ್ಬೇಕಂತ ನೀವು ಮೂರ್ ಜನ ಹೇಳಿ. ಒಂದ್ ಸಾಂಗ್ ಹಿಟ್ಟಾಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಫಸ್ಟ್ ಸಾಂಗ್ ಚೆನ್ನಾಗಿರ್ಬೇಕು.
ಹ್ಮ್
ಒನ್ ವರ್ಡ್ ಆನ್ಸರ್
ಹ್ಮ್ ಅಷ್ಟೇನಾ? ಸಾಂಗ್ ಚೆನ್ನಾಗಿದ್ರೆ ಹಿಟ್ಟಾಗುತ್ತೆ.
ಅಷ್ಟೇ. ಅಫ್ಕೋರ್ಸ್ ಅಲ್ವಾ ಸರ್, ಯಾವ್ದು ಚೆನ್ನಾಗಿಲ್ದಿರೋ ಸಾಂಗ್ ಯಾವ್ದು ಹಿಟ್ ಆಗಲ್ಲ.
ಹ್ಮ್ ಹ್ಮ್
ಒಂದು ಹಿಟ್ಟಾಗೋ ಸಾಂಗ್ ಎಲ್ಲ ಚೆನ್ನಾಗಿರುತ್ತೆ.
Okay.
So it's very simple, lyrics music ಎಲ್ಲ ಸಖತ್ತಾಗಿದೆ.
ಮೇಡಮ್, ನಿಮ್ಮಂತ ಚೆನ್ನಾಗಿರೋ ಹುಡ್ಗಿ I love you ಅಂದಿದ ತಕ್ಷಣ ಒಪ್ಕೊಬೇಕು ಅಂದ್ರೆ ಏನ್ ಮಾಡ್ಬೇಕು?
ಹುಡುಗ ಸೆಟಲ್ ಆಗಿರ್ಬೇಕು
ಸಿಂಪಲ್ ಆಗಿ.
ಅಷ್ಟೇ.
ಅಷ್ಟೇ.
ಇವತ್ತಿನ ಕಾಲದಲ್ಲಿ ಹುಡುಗಿರು ಅದೇ ನೋಡ್ಬೇಕು. ಅಂದ್ರೆ ಪ್ರೀತಿ ಮುಖ್ಯನೇ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಪ್ರೀತಿ ಮಾಡಿದ್ರು ಮುಂದೆ ಲೈಫಲ್ಲಿ ಚೆನ್ನಾಗಿರ್ಬೇಕು.
ಹ್ಮ್
ಪ್ರೀತಿ ಮಾಡೋದಾದ್ರೆ ಹೌದು, ಅವರಿಂದನೇ ಏನು ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವಿಬ್ರು ಜೀವನ ಮಾಡ್ತೀವಿ, ಗೆಲ್ತೀವಿ ಅನ್ನೋದಿರುತ್ತೆ. ಬಟ್ ಸಡನ್ ಆಗಿ ಬಂದಾಗ ಸೆಟಲ್ ಆದ್ರೆ ಅದನ್ನ ಅಷ್ಟೇ. ಫ್ಯಾಮಿಲಿನೂ ನೋಡೋದು.
ಫಸ್ಟ್ ಹಂಗಾರೆ ಫಸ್ಟ್ ಕ್ವಶನ್ ಅಂದ್ರೆ I love you ಅಂದ್ರೆ ಸೆಟ್ಲ್ ಆಗಿದ್ಯಾ ನೀನು?
ಹಾ, ಸೆಟ್ಲ್ ಆಗಿದ್ರೆ ಹೆಂಗಿದ್ರು ಓಕೆನಾ?
I love you ಅಂತ ಹಾ, ಹಾಗೇನಿಲ್ಲಪ್ಪ, ಸುಮ್ನೆ ಅವ್ರು ಹೇಳಿದ್ದು ಒಂದೇ ಆನ್ಸರ್ ಹೇಳಿದ್ದು, ಅದಕ್ಕೆ ನಾನು ಒಂದೇ ಆನ್ಸರ್ ಹೇಳಿದೆ ಅಷ್ಟೇ.
ಹೆಂಗಿದ್ರು ಓಕೆ. ಮತ್ತೆ ಬರೀ ಸೆಟ್ಲ್ ಅಲ್ಲ, ನೋಡಕ್ಕೂ ಚೆನ್ನಾಗಿರ್ಬೇಕು.
ಇಲ್ಲಾಂದ್ರೂ ನಮ್ದು ಲೀಸ್ಟ್ ಇದೆ, ತುಂಬಾ ಇದೆ, ಅದನ್ನ ಹೇಳ್ತಾ ಕೂತ್ಕೊಂಡ್ರೆ ಇವತ್ತಾಗಲ್ಲ,
ಹಾ,
ಅಷ್ಟೊಂದಿದೆಯಾ?
ಅಷ್ಟೊಂದಿದೆ.
ಅಬ್ಬಾ, ಕಷ್ಟ ಹಂಗಾದ್ರೆ.
ಅದೇ ಮೇನ್ ಆಗಿ ಸೆಟ್ಲ್ ಆಗಿರ್ಬೇಕು, ಹೆಂಗಿದ್ರು ಫಸ್ಟ್ ಪಾಯಿಂಟ್.
ಫಸ್ಟ್ ಪಾಯಿಂಟ್
ಹೆಂಗಿದ್ರು ಪರವಾಗಿಲ್ಲ ಅಂತ ಹೇಳಿಲ್ಲ ಬ್ರೋ ಅವರು ಪಾಪ.
ಸರ್, ನಾನು ಎಷ್ಟು ಜೆನ್ಯೂನ್ ಆಗಿ ಹೇಳ್ತಾ ಇದ್ದೀನಿ, ಅದಕ್ಕೆ ಅಪ್ರಿಶಿಯೇಟ್ ಮಾಡಿ ಅಲ್ವಾ?
ಹೌದೌದು, ಕರೆಕ್ಟ್.
ಇಲ್ಲ ಅಂದಿದ್ರೆ
ಕರೆಕ್ಟ್.
ಕೆಲವರೆಲ್ಲ ಅದೆಲ್ಲ
ಅಯ್ಯೋ ನಂಗೆ
ಅಲ್ಲ, ಹೇಳೋದು ಒಳ್ಳೆ ಮನ್ಸಿರ್ಬೇಕು ಅಂತಾರೆ, ಬಟ್ ಹಿಂದ್ಗಡೆ ಇದೆಲ್ಲ ಇರುತ್ತೆ. ಬಟ್ ನೀವು ಫಸ್ಟ್ ಹೇಳಿದ್ ಒಳ್ಳೇದಾಯ್ತು.
ಎಲ್ಲ ಇರುತ್ತೆ. ನಾವು ಮುಂದೆ ಶೋ ಆಫ್ ಮಾಡ್ಕೊಳಕ್ಕೆ ನನಗೆ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು, ನಂಗೆ ಏನು ಬೇಡ ಹಾಗೆ ಹೀಗೆ ಅಂತ ಹೇಳ್ತಾರೆ. ಬಟ್ ಎಲ್ಲರೂ ಹುಡುಗಿ ಎಲ್ಲರೂ ಇವತ್ತಿನ ಕಾಲದಲ್ಲಿ ಅಂತಲ್ಲ, ನೀವು ಯಾವಾಗ್ಲೂ ಅಷ್ಟೇ ಒಬ್ಬ ಹುಡುಗ ಸೆಟಲ್ ಆಗಿರ್ಬೇಕು, ನನ್ನ ಚೆನ್ನಾಗಿ ನೋಡ್ಕೋಬೇಕು ಮೇನ್ಲಿ.
ಹ್ಮ್ ಹ್ಮ್
ಅದ್ರಲ್ಲೂ ನಮಗೆ ಸಿನಿಮಾ ಇಂಡಸ್ಟ್ರಿನಲ್ಲಿರೋರಿಗೆ ನಮ್ಮನ್ನ ಒಂದು ಏನಂತಾರೆ
ಆಯ್ತು, ಇವಾಗ ಚೆನ್ನಾಗಿ ನೋಡ್ಕೋಬೇಕು, ಸೆಟ್ಲ್ ಆಗಿರ್ಬೇಕು.
ಅಲ್ಲ, ನಮ್ಮನ್ ಮೇಲೆ ಒಂದು ಗೌರವ ಬೇಕು, ಹೆಣ್ಮಕ್ಳಿಗೆ ಒಂದು ರೆಸ್ಪೆಕ್ಟ್ ಇರ್ಬೇಕು, ಟ್ರಸ್ಟ್ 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 ಇರ್ಬೇಕು.
ಆಯ್ತು, ಗೌರವ ಕೊಡ್ತಾನೆ, ಚೆನ್ನಾಗಿ ನೋಡ್ಕೊಂತಾನೆ, ಸೆಟ್ಲ್ ಆಗಿರಲ್ಲ. ಆಯ್ತು, ಟ್ರಸ್ಟ್ ಇರುತ್ತೆ, ಅದೇ ಸೆಟ್ಲ್ ಆಗಿರಲ್ಲ.
ಪರವಾಗಿಲ್ಲ, ಅವಾಗ ನಾವಿಬ್ರು ಸೇರಿ ಸೆಟ್ಲ್ ಆಗೋಣ.
ಇದು ಇವಾಗ
ಹೌದು.
ಇದು ಇದು
ಓಕೆ, ಎಸ್, ಕಂಟಿನ್ಯೂ ಮಾಡಿ.
ಸರ್, ಒಂದ್ ಸಿನಿಮಾನ ಪ್ರೊಡ್ಯೂಸ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು?
ದುಡ್ಡು ಮಾಡ್ಬೇಕು.
ಅದೆಂಗ್ ಮಾಡ್ಬೇಕು?
ಅದ್ ಹೆಂಗ್ ಮಾಡ್ಬೇಕು? ದುಡಿಬೇಕು ಅಷ್ಟೇ. ದುಡ್ಡು ಮಾಡಿದ್ರೆ ಪ್ರೊಡ್ಯೂಸ್ ಮಾಡಕ್ ಸಾಧ್ಯ. ದುಡ್ಡಿಲ್ದೆ ಹೆಂಗ್ ಪ್ರೊಡ್ಯೂಸ್ ಮಾಡ್ತೀರಾ?
ಅದನ್ನೇ ಅದು ಅವ್ರು ಕೇಳಿದ್ ಚೆನ್ನಾಗಿತ್ತು, ದುಡ್ಡು ಹೆಂಗ್ ಮಾಡ್ಬೇಕಂತೇಳಿ ಪ್ರೊಡ್ಯೂಸ್ ಮಾಡೋದಲ್ವಾ, ಆ ದುಡ್ಡನ್ನ ಹೆಂಗ್ ಮಾಡಿದ್ರಿ ಅಂತ ಹೇಳಿ ಅಂತ
ಹೌದು.
ದುಡ್ಡನ್ನ ಕಷ್ಟಪಟ್ಟು ದುಡ್ದಿದೀವಿ, ಅವಾಗಿಂದಾನು ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ.
ಕೇಳ್ತಾರೆ.
ಸಾಕಷ್ಟು ಸಿನಿಮಾ ಇಂಡಸ್ಟ್ರಿ ಥಿಯೇಟರ್ಗಳಿದ್ವು ನಮ್ದು. 100-200 ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ ನಾನು. ಮತ್ತೆ 8-7 ಸಿನಿಮಾ ಪ್ರೊಡಕ್ಷನ್ ಮಾಡಿದ್ದೀನಿ.
ಹ್ಮ್
ಎಲ್ಲ ಪ್ರತಿಯೊಂದು ಸಿನಿಮಾ ಇಂಡಸ್ಟ್ರಿ ಸಂಬಂಧಪಟ್ಟಂಗೆ ಇಷ್ಟು ವರ್ಷಗಳಿಂದ ದುಡ್ದಿರೋ ದುಡ್ಡೆಲ್ಲ sutradhari ಯಲ್ಲಿ ಹಾಕಿದೀವಿ ಅಷ್ಟೇ.
ನಿಮ್ ಕೈಯಲ್ಲಿದೆ ಸರ್ ಈಗ, ಅವ್ರ ದುಡ್ಡೆಲ್ಲ ನಿಮ್ಗೆ
ನಮ್ ಕೈಲಿ
ಜನಗಳ
ಹಾಕಿದೆ
ಏನೂ ಇಲ್ಲ, ನಮ್ ಕೈಲೇನೆ ಎಲ್ಲ ಅವ್ರ ಕೈಲೇನೆ ಇದೆ.
ಕೈಯಲ್ಲಿದೆ,
ಜನರ ಕೈಯಲ್ಲಿ, ಜನಗಳ ಕೈಯಲ್ಲಿ.
ಜನಗಳ ಕೈಯಲ್ಲಿದೆ.
ಸರ್. ನೀವು ಹೀರೋ ಆಗಿ ಮಾಡ್ತಾ ಇದ್ದೀರಾ, ಇನ್ನೊಂದ್ ಸಿನಿಮಾನು ಎಲ್ರು ಕಳಿತಕ್ಕಾಗ್ಲಿ ಇದು ಆಗ್ಲಿ, ಸ್ವಲ್ಪ ರಿಲೀಸು ಲೇಟ್ ಆಗ್ತಾ ಇದೆ ನೀವು ಹೀರೋ ಆಗಿದ್ದು. ಯಾಕೆ ಹಂಗಾಗ್ತಿದೆ? ಏನ್ ತೊಂದ್ರೆಯಿಂದ ಹಂಗಾಗ್ತಾ ಇದೆ?
ಇಲ್ಲ, ನಾನು ಸಿನಿಮಾ ಮಾಡಿದ ಟೈಮ್ ಕರೆಕ್ಟ್ ಆಗಿರ್ಲಿಲ್ಲ ಆಕ್ಚುಲಿ. ನಾನು ಆಕ್ಟಿಂಗ್ ಕರಿಯರ್ ಸ್ಟಾರ್ಟ್ ಮಾಡಿದ ಟೈಮ್ ಸ್ವಲ್ಪ ಶೇಕಿ ಇತ್ತು.
ಹ್ಮ್
ಆ ಟೈಮಲ್ಲಿ ಕರೆಕ್ಟ್ ಆಗಿ ಡೌನ್ಫಾಲ್ ಆಫ್ ಬಿಗ್ ಸಿನಿಮಾಸ್ ತರ ಆಯ್ತು. ಒಂದು ದೊಡ್ಡ ಸಿನಿಮಾ, ಒಂದು ಮಲ್ಟಿ ಸ್ಟಾರ್ ಸಿನಿಮಾ ಒಂದು ತುಂಬಾ ಕೆಟ್ಟ ಹೆಸರು ತಗೊಂಡ್ಬಿಡ್ತು ಆಲ್ ಓವರ್ ಇಂಡಿಯಾ.
ಹ್ಮ್
ಅದ್ರ ಹಿಂದೆ ಬಂದಂತ ಒಂದು ಸಿನಿಮಾ ದೊಡ್ಡ ಹೆಸರು ಮಾಡ್ತು ಆಲ್ ಓವರ್ ಇಂಡಿಯಾ.
ಹ್ಮ್
ಅದೇ ತರ ಇನ್ನೊಂದು ಸಿನಿಮಾ ಬಂದ್ಬಿಟ್ಟು ಅದನ್ನ ಹಂಗೆ ಎಲ್ಲ ಹಾಳ್ ಮಾಡ್ಬಿಡ್ತು ಮಾರ್ಕೆಟ್ ನ. ಸೊ ಆ ಟೈಮಲ್ಲಿ ನಾನು ಎಂಟರ್ ಆದೆ. ಸೊ ಆ ಟೈಮಲ್ಲಿ ಏನಾಯ್ತು, at the same time OTT platforms ಆಗಿರ್ಬೋದು, ಸ್ಯಾಟಲೈಟ್ಸ್ ಆಗಿರ್ಬೋದು, ಅವರೆಲ್ಲ ಬಿಫೋರನೇ ಒಂದು ಬಿಸ್ನೆಸ್ ನಡೀತಾ ಇತ್ತು.
ಹ್ಮ್
ಸೊ ಈ ಸಿಚುವೇಶನ್ ಆದಾಗಿಂದ ಏನಾಯ್ತು, ಅವರು ಎಲ್ಲ ಕಂಪ್ಲೀಟ್ ಸ್ಟಾಪ್ ಮಾಡ್ಬಿಟ್ರು ಬಿಸ್ನೆಸ್ ತಗೊಳ್ಳೋದನ್ನ.
ಹ್ಮ್
OTT platforms ಅವ್ರು ರೆಡಿ ಇಲ್ಲ ತಗೊಳಕ್ಕೆ, ಸ್ಯಾಟಲೈಟ್ ಅವರು ಯಾರು ರೆಡಿ ಇಲ್ಲ ತಗೊಳಕ್ಕೆ. ಸಿನಿಮಾ ರಿಲೀಸ್ ಮಾಡಿ ಆದ್ಮೇಲೆ ಥಿಯೇಟರ್ಲಿ ಯಾವ ತರ ಪರ್ಫಾರ್ಮೆನ್ಸ್ ಬರುತ್ತೆ ಸಿನಿಮಾದು, ಆ ಬೇಸಿಸ್ ಮೇಲೆ ಸಿನಿಮಾ ತಗೊಳ್ತೀವಿ ಇಲ್ಲ ಅಂತ ಅಲ್ಲಿ. ಸೊ ಆ ಕನ್ಫ್ಯೂಷನ್ ಕ್ಲಿಯರ್ ಆಗೋ, ತಗೊಳ್ತಾರಾ ಇಲ್ವಾ, ನಮ್ ಸಿನಿಮಾ ತಗೊಳ್ತಾರಾ ಇಲ್ವಾ ಅನ್ನೋ ಕನ್ಫ್ಯೂಷನ್ ಅಲ್ಲೇನೆ ಅಷ್ಟು ಟೈಮ್ ಆಗೋಗ್ಬಿಡ್ತು.
ಹ್ಮ್
ಇದಕ್ಕೆ ಕರೆಕ್ಟ್ ಉತ್ತರ ನಾನು ಕೊಡ್ತೀನಿ. ಏನು ಅಂದ್ರೆ, ಈಗ ನಾವು ಸಿನಿಮಾ ಮಾಡಿದಾಗ ಆಕ್ಚುಲಿ ಚಾನಲ್ಸ್ ಎಲ್ಲ ತಗೊಂತಿತ್ತು ರೈಟ್ಸ್. ಇದು ನಮ್ಮ ಸಿನಿಮಾ ಎಲ್ಲ ಸ್ಟಾರ್ಟ್ ಆಗಿ ಮುಗಿಯೋಷ್ಟರಲ್ಲಿ ಎಲ್ಲಾನು ಬಂದಾಗಿತ್ತು.
ಹ್ಮ್
ಒಂದು ವರ್ಷದಲ್ಲೇ ಟೋಟಲ್ ಸಿನಿಮಾ ಇಂಡಸ್ಟ್ರಿ ಸಿನೋರಿಯಾ ಚೇಂಜ್ ಆಯ್ತು. ಇದಾದಾಗ ಏನಾಗತ್ತೆ ಅಂದ್ರೆ, ಈಗ ರಿಲೀಸ್ ಮಾಡ್ಬೇಕು ನೋಡಿ. ಇವಾಗ ನಾನು May 9 ನೀವು ನಂಬ್ತಿರೋ ಇಲ್ವೋ, ಒಂದು ತಿಂಗಳು ಮುಂದೆ, ಸಾರಿ, 1.5 ತಿಂಗಳ ಹಿಂದೆನೆ ಡೇಟ್ ಅನೌನ್ಸ್ ಮಾಡಿದ್ವಿ. ಕಾರಣ ಏನು ಅಂದ್ರೆ, ನಮ್ಮ ಇಂಡಸ್ಟ್ರಿಯಲ್ಲಿ 6 ಸಿನಿಮಾ, 7 ಸಿನಿಮಾ, 8 ಸಿನಿಮಾ ಪೈಪೋಟಿ ಹಾಕೊಂಡು ಬರ್ತಾನೆ ಇರ್ತಾರೆ.
ಹ್ಮ್, ಹೌದು.
ಬಟ್ ಯಾರು, ನಾನು ಅಂದೇ ಹೇಳೋದು, ಒಂದ್ 4 ಸಿನಿಮಾ 3 ಸಿನಿಮಾ ತಡೆಯುತ್ತೆ.
ಹ್ಮ್.
ನೀವು ಚಿಕ್ಕ ಸಿನಿಮಾ ಅಂದ್ರೆ 4 ತಡೆಯುತ್ತೆ. ಬಟ್ ಎಲ್ಲಾರು 4, 5 ಸಿನಿಮಾ, 8 ಸಿನಿಮಾ ಬಂದ್ರೆ ಆಡಿಯನ್ಸ್, ಈಗ ನಾನೇ ಆಗ್ಲಿ, ನನಗೊಂದು ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಈ ತಿಂಗಳಲ್ಲಿ ಒಂದು 500 ರೂಪಾಯಿ, ಸಾರಿ, ಈ ವಾರದ 500 ರೂಪಾಯಿ, 1000 ರೂಪಾಯಿ ಸಿನಿಮಾ ಖರ್ಚು ಮಾಡ್ಬೇಕು ಅಂದಾಗ ನಾನು ಈ ಸಿನಿಮಾ ನೋಡಬಲ್ಲೆ.
ಹೌದು.
ಸಿನಿಮಾ ಆಡಿಯನ್ಸ್ ಇರೋದೇ ಒಂದು ಇದು. ಅದರಲ್ಲಿ ಅವರು ಚೂಸ್ ಮಾಡೋಕೆ 5 ಸಿನಿಮಾ ಇದ್ದಾಗ ಯಾವ್ದು ಬೇಡ ಬಿಡು, ಯಾವ್ದು ಒಳ್ಳೆ ಸಿನಿಮಾ ಬಂದಾಗ ನೋಡೋಣ ಬಿಡು ಅಂತ ಹೊರಟೋಗ್ತಾರೆ.
ಹ್ಮ್
ಯಾವತ್ತು ನಾವು ಜನಗಳಿಗೂ ಚಾಯ್ಸ್ ಕೊಡ್ಬೇಕು, ಕಮ್ಮಿ ಇರ್ಬೇಕು ಆಪ್ಷನ್ಸ್. ಅವಾಗ ಅವ್ರು ಒಂದಲ್ಲ ಒಂದು ಸಿನಿಮಾ ನೋಡೇ ನೋಡ್ತಾರೆ.
ಹ್ಮ್
ಈ ತರ ಒಂದು ವಿಷಯಗಳನ್ನ ನಾವು ತಗೊಂಡು ಹೋದಾಗ ಆಗತ್ತೆ. ಬಟ್ ನಮ್ಗೆ ಇಲ್ಲೇನು ಕಂಟಿನ್ಯೂ ದೊಡ್ಡ ಫ್ಲೋ ಇತ್ತು, ಈಗ ಸ್ವಲ್ಪ ಫ್ಲೋ ಕಟ್ ಆಯ್ತು. ಯಾಕಂದ್ರೆ ಸಿನಿಮಾಗಳೆಲ್ಲ ಆಚೆ ಬಂದ್ವು. ಈಗ ಸ್ವಲ್ಪ ಈ ಬರೋ ಇನ್ನು 2 ಮಂತ್ಸ್ ಸ್ವಲ್ಪ ಫ್ಲೋ ಡೌನ್ ಇದೆ.
ಹ್ಮ್
ಈ ಟೈಮಲ್ಲಿ ನಾವು ಬರ್ಬೇಕು ಅಂತ ಆಲ್ರೆಡಿ ಡಿಸೈಡ್ ಮಾಡಿ ನಾನು 1.5 ತಿಂಗಳ ಹಿಂದೆನೆ ನನಗೆ ಗೊತ್ತು ಫ್ಲೋ ಹೆಂಗಿದೆ.
ಹ್ಮ್
ಯಾಕಂದ್ರೆ ಇಂಡಸ್ಟ್ರಿಯಲ್ಲಿ ನೆಕ್ಸ್ಟ್ ಎಷ್ಟು ಸಿನಿಮಾಗಳು ಬರ್ತಾ ಇದೆ, ಯಾವ ರಿಲೀಸ್ ಆಗುತ್ತೆ, ಏನೇನಾಗುತ್ತೆ, ಆ ಫ್ಲೋ ಚಾರ್ಟ್ ನಮಗೆ ಗೊತ್ತಿದೆ. ಆ ಗೊತ್ತಿರೋ ನಮಗೆ ಡೇಟ್ ಫಿಕ್ಸ್ ಮಾಡಕ್ ಈಸಿ ಆಯ್ತು.
ಹ್ಮ್. ಸರ್, ಆಕ್ಚುಲಿ ಇವಾಗ ಒಂದು IPL ನಡೀತಾ ಇದೆಯಲ್ಲ, ಅದಕ್ಕೆ ರಿಲೀಸ್ಗಳು ತುಂಬಾ ಯಾರು ಮಾಡಕ್ಕೆ ಧೈರ್ಯ ಮಾಡ್ತಿಲ್ಲ ಅಷ್ಟೊಂದ್ ಜನ. ಅದೇ ಟೈಮಲ್ಲಿ ನೀವು ಬರ್ತಾ ಇರೋದು ನಿಮ್ಗೆ ನಿಮ್ ಪ್ರಕಾರ ಎಫೆಕ್ಟ್ ಅಂತ ಅನ್ಸುತ್ತಾ ಅದು ಸ್ವಲ್ಪ, ಅಥವಾ ಹೆಂಗ್ ಅನ್ಸುತ್ತೆ ನಿಮ್ಗೆ?
ಇಲ್ಲ, ಯಾವಾಗಲೂ ನೋಡಿ IPL 100% effect ಅಂತೇನಿಲ್ಲ. ನಮ್ಮ RCB ಇದ್ದಾಗ ಸ್ವಲ್ಪ ಡೌನ್ ಆಗತ್ತೆ ಅವತ್ತೊಂದು ಶೋಗೆ, 7:30 ಶೋಗೆ ಮಾತ್ರ ಡೌನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಸಿನಿಮಾ ಚೆನ್ನಾಗಿದ್ರೆ ಯಾವ IPLs ಏನೂ ಮಾಡಲ್ಲ.
ಹ್ಮ್.
ಯಾಕಂದ್ರೆ ಎಷ್ಟೋ ಇಷ್ಟು ನಾನು ಇನ್ನೂ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ, ಆ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತೀನಿ, ಸಿನಿಮಾ ಚೆನ್ನಾಗಿದೆ ಅಂತ ಮೌಟ್ ಹಾಕಿ ಬಂದ್ರೆ ಯಾವುದೂ ಕೌಂಟ್ ಆಗಲ್ಲ.
ಹೌದು.
ಒಂದೇ ಈಗ ನಮ್ಮ ಸಿನಿಮಾದಲ್ಲಿ ಬಂದ್ಬಿಟ್ಟು ಅವ್ನ್ ಸಿನಿಮಾ ಚೆನ್ನಾಗಿದೆ ಅನ್ಸ್ಬಿಟ್ರೆ ಅವ್ನ್ ಮೌಟ್ ಹಾಕೋದು ಆಚೆ ಹೋಗ್ಬಿಟ್ರೆ ಎಷ್ಟೋ ಕೋಟ್ಯಾಂತರ ಜನ ಇದ್ದಾರೆ. ನಮ್ಮ 8 ಕೋಟಿ, 7.5 8 ಕೋಟಿ ಜನ ನಮ್ಮ ಕನ್ನಡ ಇದೆ, ಕರ್ನಾಟಕ ಇದಿದೆ.
ಹ್ಮ್ ಹ್ಮ್
ಅಷ್ಟು ಜನದಲ್ಲಿ ನಮಗೆ IPL ನೋಡೋರು ಒಂದು ಸಂಖ್ಯೆ ಇದೆ, ನೋಡ್ದಿರೋರು ಬರೀ ಸಿನಿಮಾ ನೋಡೋರೇ ಒಂದು ಸಂಖ್ಯೆ ಇದೆ. ಆ ಸಿನಿಮಾ ನೋಡೋ ಸಂಖ್ಯೆ ನಮ್ಮ ಸಿನಿಮಾಗೆ ಬಂದ್ರೆ ಸಾಕು.
ಹ್ಮ್ ಹ್ಮ್
IPL ಜೊತೆಗೆ ಮಿಕ್ಸ್ ಆಗುತ್ತೆ 3 ಶೋ. ಆ ಇನ್ನೊಂದು ಶೋ ಇದೆಯಲ್ಲ, ಅದು ಪ್ಯೂರ್ಲಿ ಸಿನಿಮಾದವ್ರು ಬಂದ್ರು ಸಾಕು ನಾವು, ಎರಡೂ ಮಿಕ್ಸ್.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈಗ IPL ಅನ್ನೋದು ಎಫೆಕ್ಟ್ ಆಗೋದು ನಮ್ಮ RCB match, CSK ಈ ಎರಡು ಬಂದಾಗ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಆ ಒಂದು ಶೋ ಡೆಫಿನೆಟ್ ಆಗಿ ಎಫೆಕ್ಟ್ ಆಗುತ್ತೆ.
ಹ್ಮ್
ಬಟ್ ನಮ್ಗೆ ಇರೋದು ಮೇ 9ನೇ ತಾರೀಕೆ ಇದೆ ಸಾಯಂಕಾಲ 7:30ಗೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ಶೋ ನಾವು ಆಲ್ರೆಡಿ ಫಿಕ್ಸ್ ಆಗಿದ್ದೀವಿ, ಈ ಒಂದು ಶೋ ಡ್ರಾಪ್ ಆಗ್ಬೋದು ಅಂತ. ಬಟ್ it's okay. ಯಾಕಂದ್ರೆ ಈಗ ನಾವು ಪಾಪ ಅವ್ರನ್ನ ಈಗ ನಾವು ಇವಾಗ ಸಿನಿಮಾ ಹಂಗಂತ ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗೋಕ್ಕೂ ಆಗಲ್ಲ. ನೋಡೋಣ, ಅದೊಂದು ಶೋ ಇದಾಗತ್ತೆ. ಅದನ್ನು ಸಿನಿಮಾ ಪ್ರೇಕ್ಷಕರು, ಪ್ಯೂರ್ಲಿ ಸಿನಿಮಾ ಪ್ರೇಕ್ಷಕರು ಬಂದು ಕೈ ಹಿಡಿದ್ರೆ ಅದೇನು ಮ್ಯಾಟರ್ ಆಗಲ್ಲ.
ಹ್ಮ್ ಹ್ಮ್. ಮೇಡಮ್, ಈ ವರ್ಷ ನೀವು ತುಂಬಾ ಅಂದ್ರೆ ತುಂಬಾ ಬ್ಯುಸಿ ಇದ್ದೀರಾ ಆಕ್ಚುಲಿ. ಈ ಮೇ 9 ಈ ಸಿನಿಮಾ ತಗೊಂಡ್ರೆ 3 ಸಿನಿಮಾ ರಿಲೀಸ್ ಆಗುತ್ತೆ ನಿಮ್ಗೆ 5 ತಿಂಗಳಲ್ಲಿ. ಸೊ ಫುಲ್ ಬ್ಯುಸಿ ಇದ್ದೀರಾ, ಸಿನಿಮಾಗಳ ಮೇಲೆ ಸಿನಿಮಾ ಮಾಡ್ತಾ ಇದ್ದೀರಾ.
ಅಂದ್ರೆ ಒಂದ್ ವರ್ಷ 2 ವರ್ಷದ ಹಿಂದೆ ಶೂಟ್ ಮಾಡಿದ್ದೆಲ್ಲ, ಸೊ ಇವಾಗ ಬ್ಯಾಕ್ ಟು ಬ್ಯಾಕ್ ರಿಲೀಸ್ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಖುಷಿ ಆಗುತ್ತೆ. ಅಂದ್ರೆ ಕೆಲಸ ಮಾಡ್ತಿದ್ದಾಗ ಅದು ಥಿಯೇಟರ್ಗೆ ಬರುತ್ತೋ ಇಲ್ವೋ ಅನ್ನೋದೊಂದು ಕನ್ಫ್ಯೂಷನ್ ಇರುತ್ತೆ. ಸೊ ಎಲ್ಲ ಸಿನಿಮಾಗಳು ಥಿಯೇಟರ್ಗೆ ಬರ್ತಾ ಇದೆ.
ಹ್ಮ್
ಸೊ ಎಲ್ಲರೂ ಕೂಡ ಕೆಲಸ ಮಾಡಿದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡಿದ್ಯಾ, ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ಯಾ, ಇದು ಚೆನ್ನಾಗಿ ಮಾಡಿದ್ಯಾ ಅಂತ ನಮ್ ಸ್ಟಾರ್ಗಳೇ ಹೇಳ್ತಾ ಇರ್ಬೇಕಾದ್ರೆ ಒಂಥರ ತುಂಬಾ ಖುಷಿ ಆಗುತ್ತೆ.
ಹ್ಮ್
ನಮ್ಗೆ ಇನ್ನೇನ್ ಬೇಕಲ್ವಾ, ಕೆಲಸ ಮಾಡಿದ್ಕೆ ಒಂದು ಅಪ್ರಿಸಿಯೇಷನ್, ಆಮೇಲೆ ನಮಗೆ ಸ್ಯಾಟಿಸ್ಫೈಡ್ ಬೇಕು, ನಾವೇನ್ ಕೆಲಸ ಮಾಡಿದೀವೋ ಅದ್ರ ಬಗ್ಗೆ ನಮಗೆ ಖುಷಿ ಆದ್ರೆ ಸಾಕು.
ಹ್ಮ್ ಹ್ಮ್
ಸೊ ಹಂಗ್ ನೋಡಕ್ ಹೋದ್ರೆ ಎಸ್, I am grateful ಅಂತ ಹೇಳ್ಬೋದು.
ಸರ್, ಈಗ ನೀವು ಇನಿಷಿಯಲಿ ಒಂದು ಸ್ಕ್ರಾಚ್ ಇಂದ ಬಂದು ಝೀರೋ ಇಂದ ಬಂದಿದೆ ಆಕ್ಚುಲಿ. ಒಂದು ನಿಮ್ಮ ಮ್ಯೂಸಿಕ್ ಕಲೆ ಇಟ್ಕೊಂಡು ಅಲ್ಲಿಂದ ಒಂದು ರ್ಯಾಪರ್ ಆಗಕ್ಕೆ ಒಂದು ಸ್ಟ್ರಗಲ್ ಇತ್ತು, ಒಂದು ಜರ್ನಿ ಇತ್ತು, ಒಂದು ಇದಿತ್ತು. ರ್ಯಾಪರ್ ಇಂದ ಹೀರೋ ಆಗಕ್ಕೆ ಅಲ್ಲೂ ಸ್ಟ್ರಗಲ್ ಇತ್ತ ಅಥವಾ ಆಲ್ರೆಡಿ ಹೆಸರು ಮಾಡಿರೋದ್ರಿಂದ ಅದು ಹೆಲ್ಪ್ ಆಯ್ತಾ?
ಇಲ್ಲ ಅಂದ್ರೆ ನನ್ನ ಹೀರೋ ಆಗ್ಬೇಕು ಅಂತ ಹಿಂದೆ ಬಿದ್ದವನಲ್ಲ, ಮ್ಯೂಸಿಕ್ ಅಲ್ಲಿ ಇದ್ದವನು.
ಹ್ಮ್
ಸೊ ಆಪರ್ಚುನಿಟಿ ಬಂದಾಗ ಬಿಡೋದ್ ಬೇಡ, ಒಳ್ಳೆ ಆಪರ್ಚುನಿಟೀಸ್ ಯಾವತ್ತು ಬರೋದೇ ಕಮ್ಮಿ. ಸೊ ಆ ಥರ ಆಪರ್ಚುನಿಟಿ ಬಂದು ಬಾಗ್ಲು ತಟ್ಟಿದಾಗ ಬಾಗ್ಲು ಹಾಕೋದು ಸರಿಯಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಒಂದು ಒಳ್ಳೆ ಸ್ಥಾನ ಆಕ್ಟರ್ ಅನ್ನೋದು ಒಂದು ನಮ್ಮ ಇಂಡಿಯಾದಲ್ಲಿ ಒಬ್ಬ ಮ್ಯೂಸಿಷಿಯನ್ಸ್ ಗಿಂತನೂ ಆಕ್ಟರ್ಗೆ ಜಾಸ್ತಿ ಇಲ್ಲಿ ಪ್ರಾಮುಖ್ಯತೆ ಕೊಡ್ತಾರೆ.
ಹ್ಮ್
ಅವ್ರಿಗೆ ಫ್ಯಾನ್ ಫಾಲೋಯಿಂಗ್ ಆಗಿರ್ಬೋದು ಎಲ್ಲ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಅದನ್ನ ಟ್ರೈ ಮಾಡ್ಬೇಕಂತ ಅನ್ಸ್ತು. ಆಮೇಲೆ ಟೀಮ್ ತುಂಬಾ ಚೆನ್ನಾಗಿತ್ತು.
ಹ್ಮ್ ಹ್ಮ್
Navarasan ಅವರು ಆಗಿರ್ಬೋದು, ಮತ್ತೆ ಕಿರಣ್ ಅವರು. Navarasan ಫಸ್ಟ್ ಮೇನು, ಯಾಕಂದ್ರೆ ಅವರು ಒಬ್ಬ ನ್ಯೂ ಕಮರ್ ಡೈರೆಕ್ಟರ್ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದಾರೆ ದುಡ್ಡನ್ನ ಅಂತ ಹೇಳಿದ್ರೆ ಅವರು ಅಷ್ಟು ಸಾಮಾನ್ಯವಾಗಿ ಅವರು ಮಾಡಲ್ಲ, ಅಂಟಿಲ್ ಅಂಡ್ ಅನ್ಲೆಸ್ ಅವರು ಡೈರೆಕ್ಟರ್ ಟ್ಯಾಲೆಂಟೆಡ್ ಇರ್ಬೇಕು.
ಹ್ಮ್ ಹ್ಮ್
ಸೊ ಆ ಟ್ಯಾಲೆಂಟ್ ನ ಅವ್ರು ಗುರ್ತಿಡ್ದಿದ್ರು. ಆಮೇಲೆ ಅದಕ್ಕೆ ನನ್ನ ಆನ್ ಬೋರ್ಡ್ ತಗೊಂಡ್ ಬಂದ್ರು. ನಾನು ಒಪ್ಕೊಂಡೆ. ಸೊ ಅದಾದಂಗೆ ಸಿನಿಮಾನು ತುಂಬಾ ಚೆನ್ನಾಗಿ ಫಾಸ್ಟ್ ಆಗಿ ಕ್ವಿಕ್ ಆಗಿ ಶೂಟಿಂಗ್ ಮಾಡಿ ಮುಗಿಸಿದ್ವಿ, ಎಲ್ಲೂ ಡಿಲೇ ಮಾಡಿಲ್ಲ. ಸೊ ಎಷ್ಟು ಫಾಸ್ಟ್ ಆಗಿ ಸ್ಟಾರ್ಟ್ ಆಯ್ತು ಅಷ್ಟು ಬೇಗ ರೀ ರೆಕಾರ್ಡಿಂಗ್ ಆಗಿ ಫಸ್ಟ್ ಕಾಪಿ ತೆಗೆದು ಬಿಟ್ಟಾಯ್ತು, ಅಷ್ಟು ಕ್ವಿಕ್ ಆಗಿ ಮಾಡಿದ್ರು.
ಓಕೆ.
ಸೊ ಇವಾಗ ರಿಲೀಸ್ನು ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರೆ.
ಹ್ಮ್
ಆಕ್ಚುಲಿ ನಾನು ಹೇಳ್ದೆ ಥಿಯೇಟರ್ಸ್ ಬೇಡ, OTT release ಮಾಡೋಣ,
OTT.
ಹ್ಮ್
because ಸ್ವಲ್ಪ ಸಿಚುಯೇಷನ್ ಸರಿ ಇಲ್ಲ, I mean market down ಇದೆ, ಥಿಯೇಟರ್ಸ್ ಅಲ್ಲಿ ಜನ ಕಮ್ಮಿ ಹೋಗ್ತಾ ಇದ್ದಾರೆ ನೋಡಕ್ಕೆ ಫಿಲಮ್ನ ಅಂತ. ಬಟ್ ಅವ್ರು ಧೈರ್ಯ ಮಾಡಿದ್ರು, ಇಲ್ಲ ನಮ್ ಸಿನಿಮಾ ಚೆನ್ನಾಗಿದೆ, ನಾವು ಥಿಯೇಟರ್ಸ್ ಅಲ್ಲೇ ಬರೋಣ.
ಅಂದ್ರೆ ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ಥಿಯೇಟರ್ ಅನ್ನೋದೇ ನಿಮ್ಗೊಂದು ಅದ.
ಅಲ್ಲ, ಯಾವಾಗ್ಲೂ ನೋಡಿ, ಒಂದು ಸಿನಿಮಾ ಚೆನ್ನಾಗಿದೆ ಅಂದ್ರೆ ನಾನು ರಿಯಲ್ ಆಗಿ ಹೇಳ್ತೀನಿ, ಯಾರೇ ಏನೇ ಹೇಳಿದ್ರು ಜನ ಬಂದೇ ಬರ್ತಾರೆ.
ಹ್ಮ್
ಜನ ಬರಲ್ಲ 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 ಅಂದ್ರೆ ನಾವು ಅವ್ರಿಗೆ ಸರಿಯಾಗಿ ಪ್ರಮೋಷನ್ ಮಾಡಿರಲ್ಲ, ಅವ್ರವ್ರಿಗೂ ಸಿನಿಮಾ ತಲುಪಿಸಿರಲ್ಲ.
ಹ್ಮ್ ಹ್ಮ್
ಇವೆಲ್ಲಾನು ಕಾರಣ ಇದೆ. ಈಗ ಏನಂತ ಇವತ್ತೇನಾಗ್ತಿದೆ, 2 ವಾರದಿಂದ ಸಿನಿಮಾ ಅನೌನ್ಸ್ ಮಾಡ್ತಾರೆ, ಒಂದ್ ವಾರ ಪ್ರೆಸ್ ಮೀಟ್ ಮಾಡ್ತಾರೆ, ನೆಕ್ಸ್ಟ್ ವಾರ ರಿಲೀಸ್ ಆಗಿರುತ್ತೆ.
ಹ್ಮ್
ಇಡೀ ಇಂಡಸ್ಟ್ರಿಯಲ್ಲಿ ಇರೋರಿಗೆ ಗೊತ್ತಿರಲ್ಲ, ಸಿನಿಮಾ ರಂಗದಲ್ಲಿ ಇರೋರಿಗೆ ಎಷ್ಟೋ ಜನಕ್ಕೆ ಈ ಸಿನಿಮಾ ಬರ್ತದೆ ಅಂತಾನೆ ಗೊತ್ತಿರಲ್ಲ.
ಹೌದು.
ಹೌದು,
ಅದ್ ಹೆಂಗೆ ಜನ ಬಂದು ನೋಡ್ತಾರೆ? ಆಮೇಲೆ ನಾಳೆ ಸಿನಿಮಾ ಇದೆ ಅಂದ್ರೆ ಇವತ್ತು ನೈಟ್ ಪೋಸ್ಟರ್ ಹಂಚ್ತಾರೆ, ಅರ್ಥ ಆಯ್ತಾ?
ಹ್ಮ್
ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೂ ಕಾಣೋದೇ ಇಲ್ಲ ಪೋಸ್ಟ್ಗಳು. ಇವತ್ತು ಅದೇ ಹೇಳ್ತಾ ಇಲ್ವಾ, ನೀವು 360 ಡಿಗ್ರಿ ಪ್ರಮೋಷನ್ ಮಾಡಬೇಕು. ಒಂದು ಸಿನಿಮಾ ಬಂದಾಗ ನಿಮಗೆ ಇವತ್ತು ಡಿಜಿಟಲ್ ತುಂಬಾ ಪ್ರಾಮುಖ್ಯತೆ ಪಡೆದಿದೆ.
ಹ್ಮ್
ಇವತ್ತು ಡಿಜಿಟಲ್ಗೆ ಸಿಕ್ಕಾಪಟ್ಟೆ ಪ್ರಾಮುಖ್ಯತೆ, ಯಾಕಂದ್ರೆ ಪ್ರತಿಯೊಬ್ಬರು ಕೈಯಲ್ಲೂ ಮೊಬೈಲ್ ಇದೆ. ಆ ಮೊಬೈಲ್ ತಲುಪ್ಸೋಣ.
ಆ ಮೊಬೈಲ್ ತಲುಪಿಸಿದ್ರೇನೆ ಸಾಕು ನೀವು. ಅವ್ರ ಮೊಬೈಲ್, ಅವ್ರ ಕೈಯಲ್ಲಿರೋ ಮೊಬೈಲ್ಗೆ ಯಾವತ್ತೆಲ್ಲ ಕಷ್ಟ ಇತ್ತು ಅವಾಗೆಲ್ಲ ನಾವೆಲ್ಲ ಇದ್ ಮಾಡ್ಕೊಂಡಾಗ ಪ್ರಿಂಟ್ ಎತ್ಕೊಂಡು ಥಿಯೇಟರ್ಗಳು ಕೊಡ್ತಾ ಇದ್ವಿ ಡಿಸ್ಟ್ರಿಬ್ಯೂಟರ್ ನಾನು ಎಂಟ್ರಿ ಆದಾಗ.
ಹ್ಮ್ ಹ್ಮ್
ಬಟ್ ಇವತ್ತು ಹೆಂಗಿದೆ ಅಂದ್ರೆ ಎಲ್ಲ ಡಿಜಿಟಲ್ ಅಲ್ಲೂ ಅಷ್ಟೇನೆ. ಬರೀ ನಾವು ಇದು ಕೊಟ್ರೆ ಸಾಕು, KDM ಕೊಟ್ರೆ ಸಾಕು, ಅಲ್ಲಿ ಪ್ಲೇ ಆಗ್ತಾ ಇರುತ್ತೆ. ಯಾವ ಯಾವ ಥಿಯೇಟರ್ ಬೇಕಾದ್ರೂ ಇಲ್ಲಿ ಕೂತ್ಕೊಂಡು ಮೇಲಲ್ಲಿ ಪ್ಲೇ ಮಾಡ್ತೀವಿ ಸಿನಿಮಾ.
ಹೌದು.
ಆ ಒಂದು ಟೆಕ್ನಾಲಜಿ ನಮ್ಮ ಹತ್ರ ಇದೆ. ಆ ಟೆಕ್ನಾಲಜಿ ಇದ್ದಾಗ ನಾವು ಟೆಕ್ನಿಕಲಿ ಅದೇ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಜನಗಳ ಹತ್ರ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಮೊಬೈಲ್ ತಲುಪಿಸ್ಬೇಕು. ಒಂದು ಸಾಂಗ್ ಆಗ್ಬೋದು, ಒಂದು ಇದಾಗ್ಬೋದು. ಇವತ್ತು ನಮ್ಮ ಡ್ಯಾಶ್ ಸಾಂಗು 27 ಮಿಲಿಯನ್ ಹೋಗಿದೆ. 2 ಕೋಟಿ 70 ಲಕ್ಷ ಜನ ವೀಕ್ಷಣೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಸೊ ಇದು ಅಷ್ಟೇನೆ, ಏನ್ ಮಾಡ್ಬೇಕು ಸಾಂಗು 40 ಎಷ್ಟು 4 ಮಿಲಿಯನ್, 40 ಲಕ್ಷ ಜನ ವೀಕ್ಷಣೆ ಮಾಡಿದ್ದಾರೆ. ಅದು ಆ ಥರ ಎಲ್ಲ ಸಾಂಗ್ಗಳು ಈಗ ಮೊನ್ನೆ ರಿಲೀಸ್ ಮಾಡಿ ಟೈಟಲ್ ಸಾಂಗು 1.2 ಮಿಲಿಯನ್ ಹೋಗಿದೆ. ಪ್ರತಿಯೊಂದು ಅಷ್ಟೇನೆ. ಈ ಟ್ರೈಲರ್ ನೆನ್ನೆ ರಿಲೀಸ್ ಮಾಡಿದ್ರೆ 5.5 ಮಿಲಿಯನ್ ಆಗಿದೆ, ಸಾರಿ 5.5 lakhs views ಆಗಿದೆ ಒಂದಿದ್ದಲ್ಲಿ.
ಹ್ಮ್ ಹ್ಮ್
ಅಂದ್ರೆ ಜನಕ್ಕೆ ನಾವು ಹೋಗ್ತಾ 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 ಏನಂದ್ರೆ ರೀಚ್ ಮಾಡಬೇಕು. ನೀವು ಎಷ್ಟು ಮಾಡಿದ್ರು ಕಮ್ಮಿನೇ ಇವತ್ತು ಸಿನಿಮಾನ. ಯಾಕಂದ್ರೆ ನೋಡಿ, ಇವತ್ತು ಇನ್ಸ್ಟಾಗ್ರಾಮ್ ಬಂದು ನೀವು ಈಗ ಹಾಕಿದ್ರೆ ಒಂದು ನಿಮಿಷಕ್ಕೆ 10 ಕಂಟೆಂಟ್ ಬರ್ತದೆ.
ಹೌದು.
10 ಕಂಟೆಂಟ್ ನಿಮ್ದು ಏನ್ ಸ್ಪೆಷಲ್ ಇದ್ರೆ ಮಾತ್ರ ನೋಡ್ತಾರೆ, ಇಲ್ಲಾಂದ್ರೆ ನೀವು ಕೆಳಗೆ ಹೊರಟೋಗ್ತೀರಾ. ಆ 10 ನಿಮಿಷದಲ್ಲಿ, ಸಾರಿ ಒಂದು ನಿಮಿಷದಲ್ಲಿ 10 ಕಂಟೆಂಟ್ ಅಲ್ಲಿ ನಿಮ್ದು ಏನೋ ಇಂಟ್ರೆಸ್ಟಿಂಗ್ ಇದ್ರೆ ನೋಡ್ತಾನೆ ಪ್ಲೇ ಮಾಡಿ, ಇಲ್ಲಾಂದ್ರೆ ಈಗ ಅಂತ ಇರ್ತದೆ.
ಹ್ಮ್
ಇದೇ ಇವತ್ತು ಇಂಡಸ್ಟ್ರಿ. ಸಿನಿಮಾನು ಅಷ್ಟೇನೆ, ಥಿಯೇಟ್ರಲ್ಲಿ ಹೋಗಿ ಕೂತ್ಕೊಂತಾನೆ, ಅವನಿಗೆ ಸಿನಿಮಾ ಇಂಟ್ರೆಸ್ಟಿಂಗ್ ಆಗಿ ನೀವು ಸ್ಕ್ರೀನ್ ಪ್ಲೇ ಇಟ್ಟರೆ ಅವ್ನು ಕೂತ್ಕೊಂಡು ಸಿನಿಮಾ ನೋಡ್ತಾನೆ, ಇಲ್ಲ ಮೊಬೈಲ್ ಎತ್ಕೊಂತಾನೆ, ಮೊಬೈಲ್ ನೋಡ್ತಾ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ನೋಡ್ತಾ ಕೂತ್ಕೊಂತಾನೆ. ಇವತ್ತಿನ ಟೆಕ್ನಾಲಜಿ ಹಂಗಾಗಿದೆ. ಅದಕ್ಕೆ ನಾವು ಆದಷ್ಟು ಆನಷ್ಟಾಗಿ ಸಿನಿಮಾ ಸ್ವಲ್ಪ ಡಿಲೇ ಆದ್ರೂ, ಅಂದ್ರೆ ರಿಲೀಸ್ ಲೇಟ್ ಮಾಡೋದ್ರ ಕಾರಣ ಏನಂದ್ರೆ ಸಿನಿಮಾಗಳಿಗೆ ನಾವು ಕಾಂಪಿಟೇಷನ್ ಮಾಡ್ಕೊಂಡು ಹೋಗ್ಬಾರ್ದು.
ಹ್ಮ್
ಸೋಲೋ ಡೇಟ್ ಬೇಕು. ಎರಡನೇದು ನಮಗೆ ಸಿನಿಮಾ ಇಂಟ್ರೆಸ್ಟಿಂಗ್ ಆಗಿ ಇರಬೇಕು ಅನ್ನೋದಕ್ಕೆ ತುಂಬಾ ವರ್ಕ್ ಮಾಡಿದ್ವಿ. ಸಿನಿಮಾ ಶೂಟಿಂಗ್ ಆದ್ಮೇಲೆನು ಸಾಕಷ್ಟು ಸೀನ್ಸ್, ಚಿಕ್ಕ ಚಿಕ್ಕ ಸೀಕ್ವೆನ್ಸಸ್ ಬೇಕು ಅನ್ಸ್ತಾ ಇತ್ತು ನಮ್ಗೆ.
ಹ್ಮ್ ಹ್ಮ್
ತಿರ್ಗಿ ಹೋಗ್ತಾ ಇನ್ನೂ ಒಂದ್ ದಿವಸ 2 ದಿವಸ ಶೂಟ್ ಮಾಡ್ತಿದ್ವಿ. ತಮ್ಮಂದು ಎಡಿಟಿಂಗ್ ಅಲ್ಲಿ ನೋಡಿ ನಮ್ಮ ಚೆನ್ನ ನಮ್ದು ಇಲ್ಲೇನು ಗೊತ್ತಾ, ಇದು ನನ್ನ ಫೈನಲ್ ಡಿಸಿಷನ್, ಅವ್ರ ಫೈನಲ್ ಡಿಸಿಷನ್, ಈ ತರ ಇರ್ಲಿಲ್ಲ.
ಹ್ಮ್
ಎಲ್ಲರೂ ಕುತ್ಕೊಂಡು ಡೈರೆಕ್ಟರ್ ಪಾಪ ಅವರು ಹೊಸ ಡೈರೆಕ್ಟರ್ ಕಿರಣ್, ಅವನಿಗೂ ಕೆಲವೊಂದು ಇನ್ಪುಟ್ಸ್ ಬೇಕಾಗುತ್ತೆ, ಅವನು ಕೆಲವು ಒಳ್ಳೊಳ್ಳೆ ಇನ್ಪುಟ್ಸ್ ಅವನು ತಗೊಂತಿದ್ದ.
ಹ್ಮ್ ಹ್ಮ್
ಪ್ರತಿಯೊಬ್ಬರದು ಅಂದ್ರೆ ಇಲ್ಲಿ ನಂದೇ ನಡಿಬೇಕು ಅಂತ ಅವರು ಹೇಳ್ತಿರ್ಲಿಲ್ಲ, ನಮ್ದು ಯಾವ್ದಿಲ್ಲ, ಎಲ್ಲ ಟೀಮ್ ವರ್ಕ್ ಪ್ರತಿಯೊಬ್ರು. ನಾನು ಒಂದೇ ಹೇಳೋದು, ನಾನು ಆಲ್ರೆಡಿ ನಾನು 7 ಸಿನಿಮಾ ಈ ಸಿನಿಮಾ ಮಾಡಿದ್ ನಂದೇ ಅವೆಲ್ಲ ಇಲ್ಲ ಇದು.
ಹ್ಮ್ ಹ್ಮ್
ಯಾಕಂದ್ರೆ ನೋಡಿ, ಇವತ್ತು ಚಿಕ್ಕ ಚಿಕ್ಕ ಮಕ್ಕಳಲ್ಲೂ ಹೊಸ ಹೊಸ ಟ್ಯಾಲೆಂಟ್ಸ್ ಇದೆ, ಹೊಸ ಹೊಸ ಪ್ರತಿಭೆಗಳು ಉಟ್ಕೊಂತಾರೆ. ಅಂಥವ್ರದ್ದು ನಾವು ಕೇಳಬೇಕು. ಕೇಳಿದಾಗ್ಲೇನೆ ನಮ್ಗೆ ಗೊತ್ತಿಲ್ದಿರೋ ವಿಷಯ ಅವ್ರಿಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಟೀಮ್ ವರ್ಕ್ ಮಾಡಿ sutradhari ಮೇ 9ಕ್ಕೆ ಥಿಯೇಟರ್ಗಳಿಗೆ ಬರ್ತಾ ಇದೀವಿ. ಇನ್ನ ಎಲ್ಲ ಜನಗಳ ಕೈಲಿದೆ.
ಸರ್, ಈಗ ನಿಮ್ಮ ಟ್ರೈಲರ್ ನೋಡಿ, ಸಾಂಗ್ ಎಲ್ಲ ನೋಡಿದಾಗ ಫಸ್ಟ್ ಟೈಮ್ ಮಾಡ್ತಾ ಇರೋದು ಹೀರೋ ಆಗಿ ಅಂತ ಅನ್ಸಲ್ಲ. ಅಂದ್ರೆ ನೀವು ಮುಂಚೆ ರ್ಯಾಪ್ ಸಾಂಗ್ ಎಲ್ಲ ಮಾಡಿದ್ರಿ, ಅಲ್ಲೂ ಒಂದು ಪರ್ಫಾರ್ಮೆನ್ಸ್, ಆಕ್ಟಿಂಗ್, ಎಕ್ಸ್ಪ್ರೆಷನ್ಸ್ ಎಲ್ಲ ಇರುತ್ತೆ, ಲೈವ್ ಪರ್ಫಾರ್ಮೆನ್ಸ್ ಗಳನ್ನ ಕೊಟ್ಟಿದ್ದೀರಾ, ಅದೆಲ್ಲ ಹೆಲ್ಪ್ ಆಯ್ತಾ? ಅಂದ್ರೆ ಫಸ್ಟ್ ಟೈಮ್ ಮಾಡೋರ್ಗೆ ಒಂದ್ ಜನಕ್ಕೆ ಅನ್ಸುತ್ತೆ ಇವ್ರು ಫಸ್ಟ್ ಟೈಮ್ ಹೊಸಬ್ರು ಅಂತ ಅನ್ಸ್ತಾ ಇಲ್ಲ, ಅದು ಹೆಲ್ಪ್ ಆಗಿ ಈ ತರದೊಂದು ಔಟ್ಪುಟ್ ಬಂದಿದ್ಯಾ?
Of course, 100%. Camera ಮುಂದೆ ಕ್ಯಾಮ್ರಾ ಫೇಸ್ ಮಾಡೋಕ್ಕೆ ಫಿಯರ್ ಇರ್ಲಿಲ್ಲ, ಅದೆಲ್ಲ ಹೋಗಿತ್ತು. ಬಟ್ ಏನಂದ್ರೆ ಅದೇ ಡೈಲಾಗ್ ಹೇಳ್ಬೇಕು, ಒಂದು ಆಕ್ಟ್ ಮಾಡ್ಬೇಕನ್ನೋದು ಒಂದ್ ಸ್ವಲ್ಪ ಬಿಗಿನಿಂಗ್ ಒಂದ್ ಸ್ವಲ್ಪ ಕಷ್ಟ ಆಗ್ತಾ ಇತ್ತು.
ಹ್ಮ್
ಸೊ ಅದು ಹೋಗಿ ಬಂದವ್ರು ನನಗೆ ಫಸ್ಟ್ ದಿನಾನೇ ನನ್ನ ಶೂಟ್ ಕ್ಲೈಮ್ಯಾಕ್ಸ್ ಸೀನು ಫಸ್ಟ್ ಡೇನೆ,
ಹ್ಮ್ ಫಸ್ಟೇ ಕ್ಲೈಮ್ಯಾಕ್ಸ್ ಉಲ್ಟಾ.
ಉಲ್ಟಾ.
ಫಸ್ಟ್ ಡೇನೆ ಲಾಸ್ಟ್ ಸೀನ್ ಇಟ್ಬಿಟ್ಟಿದ್ದಾರೆ.
ಅಂದ್ರೆ ಅದೇನ್ ಗೊತ್ತಾ, ಫಸ್ಟ್ ಡೇ ಅದು ಈಗ ಕಾರಣ ಏನಂದ್ರೆ, ಈಗ ನೋಡಿ, ಈಗ ಅವ್ರ ಆರ್ಟಿಸ್ಟ್ ಆಗಿ ಫಸ್ಟ್ ಸಿನಿಮಾ, ಈಗ ಆ ಸೀಕ್ವೆನ್ಸ್ ಯಾವ ತರ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಾಗಬೇಕು.
ಹ್ಮ್
ಸಪೋಸ್ ಇಲ್ಲ ಅಂದ್ರೆ ಇನ್ನೂ ನಾವೇನಾದ್ರೂ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕಾ, ಇಲ್ಲ ಏನಾದ್ರು ಇದ್ ಮಾಡ್ಬೇಕಾ ಅನ್ನೋದು ಒಂದು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಇವರೆಲ್ಲ ಬಂದು ಆಲ್ರೆಡಿ ನಮ್ಮ ಅಪೂರ್ವ ಅಲ್ಲ.
ನಾನು ಹೇಳ ನೀಟಾಗಿ ಹೇಳ, ನಾನು ನೀಟಾಗಿ ಹೇಳ.
ಹೇಳಿ ಹೇಳಿ.
ಫಸ್ಟ್ ಡೇನೆ ಕ್ಲೈಮ್ಯಾಕ್ಸ್ ಇಟ್ರಾ ಯಾಕೆ ಗೊತ್ತಾ, ಅಪ್ಪಿ ತಪ್ಪಿ ನಾನು ಚೆನ್ನಾಗಿ ಆಕ್ಟ್ ಮಾಡಿಲ್ಲ ಅಂದ್ರೆ ಅಲ್ಲಿಗೆ
ಹ್ಮ್
ನೆಕ್ಸ್ಟ್ ರೀಶೂಟ್ ಮಾಡೋಣ.
ಚೇಂಜ್ ಮಾಡ್ಬಿಡೋಣ ಅಂತ.
ಏ ಚಾನ್ಸೇ ಇಲ್ಲ, ನಾವೆಲ್ಲ ಲೈವ್, ನಾನು ಹೇಳ್ತಿಲ್ಲ ಅದೆಲ್ಲ ಇಲ್ಲ.
ಹೀರೋನೇ ಚೇಂಜ್.
ಇನ್ನೂ ಬೇಕಾದ್ರೆ ಹೇಳ್ತಿದ್ದೆ ಆಕ್ಟಿಂಗ್
ಯಾಕಂದ್ರೆ ಫಸ್ಟ್ ಇಂದ ಚಿಕ್ಕದಾಗಿ ಆಕ್ಟ್ ಮಾಡ್ಕೊಂಬಂದ್ ಕ್ಲೈಮ್ಯಾಕ್ಸ್ ಅಲ್ಲಿ ಕರೆಕ್ಟ್ ಆಗಿ ಮಾಡಿಲ್ಲ ಅಂತಂದ್ರೆ ಮತ್ತೆ ಸೈಕ್ ಆಗ್ಬಿಡುತ್ತೆ.
ಹ್ಮ್
ಸೊ ಫಸ್ಟ್ ಅದ್ ಮಾಡ್ಬಿಟ್ರೆ ಬೇಕಾ ಬೇಡ ಎಲ್ಲ ಡಿಸಿಷನ್ ತಗೊಂಬಿಡೋಣ.
ಇಲ್ಲ, ಅದೆಲ್ಲ ಏನಿಲ್ಲ ಬ್ರೋ, ನೀವು ಹಂಗೆಲ್ಲ ಇಲ್ಲ, ಆತರ ಇಲ್ಲ.
ಜಸ್ಟ್ ಕಿಡ್ಡಿಂಗ್.
ಇನ್ನೇನಾದ್ರು ಇನ್ನೂ ಸ್ವಲ್ಪ ಯಾಕೆ ನೋಡಿ, ಆ ಕ್ಲೈಮ್ಯಾಕ್ಸ್ ಮಾಡಿದಾಗ ಇನ್ನು ಆಕ್ಟಿಂಗ್ ಇನ್ನೂ ಅವ್ರಿಗೆ ಏನಾದ್ರು ಬೇಕಾದ್ರೆ ಇನ್ನೂ ಸ್ವಲ್ಪ ಟ್ರೈನಿಂಗ್ ಮಾಡ್ಬೋದು, ಇಲ್ಲ ಏನೋ ಒಂದು ತಗೋಬಹುದು, ಪ್ರಿಪರೇಷನ್ಸ್ ಮಾಡ್ಬೋದು ಅನ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಮನುಷ್ಯ ಒಂದೊಂದ್ ಟೇಕ್ ಎರಡು ಟೇಕ್ ಕೊಡ್ತಾ ಇದ್ರೆ ನಾವು ಡೈರೆಕ್ಟರ್ ನೋಡ್ಕೊಂಡು ಏನೋ ಹಿಂಗ್ ಅನ್ಕೊಂಡು ಹಿಂಗ್ ಆಯ್ತಲ್ಲೋ, ಮಾನಿಟರ್ ಹತ್ರ ಇಬ್ರು ಗುಸ್ಗುಸ್ ಅಂತ ಪಕ್ಕದಲ್ಲಿ ಕುತ್ಕೊಂಡ್ ಮಾತಾಡೋದು. ಅವ್ರ ತಬ್ಲಾಣಿ ಅವರ ಪಕ್ಕದಲ್ಲಿ ಏನ್ರಿ ಹೀರೋ ಅಂತ ನೀವು ಏನು ಸ್ವಲ್ಪ ಸಪೋರ್ಟ್ ಮಾಡಿ ಅಂದ್ರೆ ಏನ್ ಸಪೋರ್ಟ್ ಮಾಡೋದು ಅವ್ರಿಗೆ, ಹೊಡ್ಕೊಂಡು ಹೋಗ್ತವ್ರೆ, ನಮ್ಮನ್ನೇ ಬೀಟ್ ಮಾಡಂಗವ್ರೆ ಅಂತಾರೆ ನಾನಿ ಸರ್.
ಹ್ಮ್
ಆತರ ಅಂದ್ರೆ ಏನ್ ಗೆಸ್ ಮಾಡ್ದು ಅದನ್ನ ಇನ್ನ ಚೆನ್ನಾಗ್ ಮಾಡಿದಾಗ ನಮ್ಗೆಲ್ಲ ಖುಷಿ ಆಯ್ತು.
ಹ್ಮ್
ಆ ಕ್ಲೈಮ್ಯಾಕ್ಸ್ ಶೂಟ್ ಬಿಟ್ಟಿದೆ ಅದಕ್ಕೋಸ್ಕರ.
ಹ್ಮ್
ಯಾಕಂದ್ರೆ ಫಸ್ಟ್ ಒಂದು ಪ್ರೀ ಕ್ಲೈಮ್ಯಾಕ್ಸ್, ಫುಲ್ ಕ್ಲೈಮ್ಯಾಕ್ಸ್ ಅನ್ನೋದು ಪ್ರೀ ಕ್ಲೈಮ್ಯಾಕ್ಸ್, ಆ ಸೀಕ್ವೆನ್ಸ್ ಮಾಡೋದು ಆ ಒಂದು ವೆರಿ ಇಂಪಾರ್ಟೆಂಟ್
ಹ್ಮ್
ಇಲ್ಲ, ತುಂಬಾ ಪ್ರೀ ಕ್ಲೈಮ್ಯಾಕ್ಸ್ ತುಂಬಾ ತುಂಬಾ ಇಂಪಾರ್ಟೆಂಟ್ ಇರೋದು ನಮ್ ಸಿನಿಮಾದಲ್ಲಿ.
trailer short ಇಂಪಾರ್ಟೆಂಟ್.
ಸಖತ್ ಸ್ಕೋರಿಂಗ್ ಮಾಡೋ ಜಾಗ ಇವ್ರು ಅಪೂರ್ವ ಅವ್ರದ್ದು ಅಷ್ಟೇ, ನಂದು ಅಪೂರ್ವ ಅವ್ರದ್ದು ಮತ್ತೆ ತಬ್ಲಾ ನಾಣಿ ಅವ್ರದ್ದು ಮೂರ್ ಜನ ಕಾಂಬಿನೇಷನ್ ಸೀನ್ ಇದೆ ಅವಾಗ.
ಹ್ಮ್ ಹ್ಮ್
ಸೊ ವೆರಿ ತುಂಬಾ ಚೆನ್ನಾಗಿ ಬಂದಿದ್ದಾರೆ ಆಕ್ಚುಲಿ.
ಆದ್ರೆ ನಮ್ಮ ಹೀರೋ ಏನ್ ಮಾಡ್ತಾರೆ, ಕೆಲವು ವಿಷಯಗಳಲ್ಲಿ ಕೋಪರೇಟ್ ಮಾಡಿಲ್ಲ.
ಯಾವ ವಿಷಯದಲ್ಲಿ ಸರ್?
ಏನು ಹೀರೋಯಿನ್ ಕಿಸ್ ಮಾಡಿದ್ರೆ ಮಾಡಲ್ಲ ಅಂತಾರೆ. ಏನ್ ಹಿಂಗೆಲ್ಲ ಮಾಡಿದ್ರೆ ನಾವ್ ಏನ್ ಮಾಡೋದು ಹೇಳಿ?
ಸರ್ ನಿಜಾನಾ ಹೆಂಗೆ ಸರ್?
ಎಲ್ಲಾರು 2 ನಿಮಿಷ ಮೌನಾಚರಣೆ ಮಾಡೋಣ.
ಅಲ್ಲ, ಇವಾಗೇನು ಹೇಳ್ತಾ ಇರೋದು, ಅವತ್ತು ಸ್ಕ್ರಿಪ್ಟ್ ಅಲ್ಲಿ ಸರ್ ಹಿಂಗೆಲ್ಲ ಇದೆ ಸರ್ ಮಾಡಿ ಅಂದ್ರೆ ಇದೆಲ್ಲ ಬೇಡ ಬ್ರೋ, ಹಂಗೆ ನಡೆಯುತ್ತೆ ಬ್ರೋ, ಸ್ಕ್ರಿಪ್ಟ್ ಅಲ್ಲಿ ಏನ್ ಅವಶ್ಯಕತೆ ಇಲ್ಲ ಬ್ರೋ ಅಂತಾರೆ.
ಹ್ಮ್
ನಾವೇನ್ ಹೇಳೋದು? ಡೈರೆಕ್ಟರ್ ಪಾಪ ರಾತ್ರಿ ಎಲ್ಲ ಕೂತ್ಕೊಂಡು ಹೀರೋ ಇಲ್ಲಿ ಬರುವವರು, ಹೀಗೆ ಹೀರೋಯಿನ್ ಅನ್ನು ಮೀಟ್ ಮಾಡುವವರು ಎಲ್ಲ ಹಾಕೊಂಡು ಎಲ್ಲ ಬರ್ದಿಟ್ಕೊಂಡಿರ್ತಾನೆ.
ಹ್ಮ್ ಹ್ಮ್
ಇವ್ರು ಎಲ್ಲ ಓಕೆ. ಆ ಒಂದು ವಿಷಯದಲ್ಲಿ ಸ್ವಲ್ಪ ಯಾಕೋ ನಮ್ಮನ್ನ ಇದ್ ಮಾಡಿದ್ರು. ಓಕೆ ಇರ್ಲಿ, ಲಾಸ್ಟ್ ನಾವು ಬಿಟ್ಟಿಲ್ಲ,
ಬಿಟ್ಟಿಲ್ಲ ಅಂದ್ರೆ ಏನ್ ಸರ್?
ಮಾಡಿಸಿದ್ವಿ.
ಸಿನಿಮಾ
ಸ್ವಲ್ಪ ಕಾಂಪ್ರಮೈಸ್ ಆದ್ವಿ ಅಷ್ಟೇ.
ಸರ್ ಹೇಳಿ, ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಆಫ್ ಸ್ಕ್ರೀನ್ ಹೇಳ್ತಾ ಇದ್ರು ಸರ್.
ಏನಿಲ್ಲ ಅವಾಗ ಅವಾಗ
ಸಿಚುಯೇಷನ್ ಹಂಗಿತ್ತು ಅಷ್ಟೇ.
ಹಂಗಿತ್ತು.
ಇವಾಗ ಹಿಂಗಿದೆ.
ಇವಾಗ ಆರಾಮಾಗಿದ್ದೀನಿ. ಇವಾಗ ಹೇಳಿದ್ರೆ ಏನೋ ಬೇರೆ ಯೋಚನೆ ಓ ಅಂತಿದ್ದೆ ನಾ ಮೋಸ್ಟ್ಲಿ.
ಹ್ಞೂ ಅಂತಿದ್ದಲ್ಲ, ಹ್ಞೂ ಅನ್ನೋರು ಮಾಡ್ತೀನಿ ನೀರೋರು.
ಹ್ಮ್
ಬಟ್ ಎನಿವೇ ಏನ್ ಗೊತ್ತಾ, ಸಿನಿಮಾ ಫೈನಲಿ ಏನ್ ಅನ್ಕೊಂಡ್ವಲ್ಲ ಅದಕ್ಕಿಂತ ಚೆನ್ನಾಗಿ ಔಟ್ಪುಟ್ ಕೊಟ್ರು. ನನಗೆ ಅದನ್ನೇ ಹೇಳಿದ್ನಲ್ಲ, ಇನ್ನೂ ನಾನು ನಿನ್ನೆ ಪ್ರೆಸ್ ಮೀಟ್ ಹೇಳಿದೆ, ಇನ್ನೂ 5-10 ಸಿನಿಮಾ ಅಲ್ಲ 50 ಸಿನಿಮಾ ಮಾಡೋದ್ರ ಜೊತೆ ಮಾಡಕ್ ರೆಡಿ ಇದ್ದೀನಿ. ಕಾರಣ ಏನಂದ್ರೆ ವೆರಿ ಇಂಪಾರ್ಟೆಂಟ್ ನೋಡಿ, ಒಬ್ಬ ಆರ್ಟಿಸ್ಟು, ಒಬ್ಬ ಪ್ರೊಡ್ಯೂಸರು, ಟೆಕ್ನಿಷಿಯನ್ಸ್ಗೆ ಸ್ಪೆಷಲಿ ನಾನು ಒಬ್ಬ ಟೆಕ್ನಿಷಿಯನ್ ಆಗಿ, ನಾನು ಆರ್ಟಿಸ್ಟ್ ಆಗಿರೋದು ಬಿಟ್ಬಿಡಿ, ಆಸ್ ಎ ಟೆಕ್ನಿಷಿಯನ್ ಆಗಿ ನನಗೆ ಒಂದಿಷ್ಟ ಏನಂದ್ರೆ ಕಂಫರ್ಟಬಲ್ ಆಗಿರ್ಬೇಕು ಆರ್ಟಿಸ್ಟ್.
ಹ್ಮ್ ಹ್ಮ್
ಅದು ನಮಗೆ ಅಪೂರ್ವ ಆಗಿರ್ಬೋದು, ಚಂದನ್ ಅವರು, ಚಂದನ್ ಬ್ರೋ ಆಗಿರ್ಬೋದು, ವೆರಿ ಕಂಫರ್ಟಬಲ್.
ಹ್ಮ್ ಹ್ಮ್
ನಮಗೆ ಹೀರೋ ಕರಿಯಪ್ಪ ಹಂಗೆಲ್ಲ ಇಲ್ವೇ ಇಲ್ಲ. ಶಾರ್ಟ್ ಆಯ್ತಾ ಅಲ್ಲಿ ಆರಾಮಾಗಿ ಕುತ್ಕೊಂಡು ಶೂಟ್ ಲೊಕೇಶನ್ ಬಿಟ್ಟು ಆಚೆನೇ ಹೋಗ್ತಿರ್ಲಿಲ್ಲ, ಆ ಥರ ಇದು ಮಾಡ್ಕೊಂಡು ಹೋಗ್ತಿದ್ರು. ಅಂದ್ರೆ ಆ ಥರ ಒಂದು ಇದ್ದಾಗ ಎಂಟೈರ್ ಟೀಮ್ಗೆ ಒಂದು ಎನರ್ಜಿ ಸಿಗೋದು.
ಹ್ಮ್ ಹ್ಮ್.
ಅದರಿಂದ ಔಟ್ಪುಟ್ ಚೆನ್ನಾಗಿ ಬಂತು. ಇವತ್ತು ಫೈನಲಿ ಇಲ್ಲಿದ್ದೀವಿ.
ಮೇಡಮ್, ಈಗ ನೀವು ಯಾವುದೇ ಸಿನಿಮಾ ಮಾಡಿದ್ರು ಒಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಸ್ವಲ್ಪ ಇರುತ್ತೆ. ಲಾಸ್ಟ್ ಸಿನಿಮಾನೂ ಅಷ್ಟೇ, ತುಂಬಾ ಕನೆಕ್ಟ್ ಆಗಿದ್ರು ಆಡಿಯನ್ಸು. ಇದ್ರಲ್ಲಿ ಟ್ರೈಲರ್ ನೋಡಿದ್ರೆ ತುಂಬಾ ಕಮ್ಮಿ ನಿಮ್ದು ಶಾರ್ಟ್ಸ್ ಬರೋದು. ಸೊ ನೀವು ಅನ್ಕೊಂಡಂಗೆ ಒಂದು ಆಕ್ಟಿಂಗ್ ಆಗ್ಲಿ, ಆ ಸ್ಕೋಪ್ ಆಗ್ಲಿ, ಆಸ್ ಹೀರೋಯಿನ್ ಆಗಿದೆಯಾ ಸಿನಿಮಾದಲ್ಲಿ?
ಸರ್ ತೋರ್ಸೇ ಅಲ್ಲ ಟ್ರೈಲರ್ ಅಲ್ಲಿ.
ಟ್ರೈಲರ್ ತೋರಿಸಿಲ್ವಾ? ಟ್ರೈಲರ್ ಅಲ್ಲಿ ಇಲ್ವಾ?
ಒಂದೇ ಒಂದ್ ಶಾರ್ಟ್ ಇದೆ
ಅಲ್ಲಿ
ಅದನ್ನೇ
ಅಷ್ಟೇ.
ಒಂದ್ ಶಾರ್ಟ್ ಇಲ್ವಾ?
ಹೇಳ್ತಿರೋದು, ಕಡಿಮೆ ಅಂತ ಹೇಳಿದ್ರಲ್ಲ ಅದಕ್ಕೆ
ಸಾಕು.
ಸುಮ್ಮನೆ ಹಿಂಗೆ ಎದ್ ಕೂರೋದಲ್ವಾ, ಎದ್ ಕೂರೋದು ಬೆಡ್ ಮೇಲಿಂದ.
ಅಂದೆ, ತೋರ್ಸೇ ಇಲ್ಲ ನಮ್ಮನ್ನ ನಾವ್.
ಟೇಸ್ಟ್ಗೆ ಒಂದ್ ಸಿಪ್ ಇರ್ಬೇಕು ಬ್ರೋ, ಆಯ್ತಾ?
ಹ್ಮ್
ಸಿನಿಮಾದಲ್ಲಿ ನೋಡಿದಾಗ ಫುಲ್ ಬಾಟ್ಲ್ ಇರ್ಬೇಕು
ಕರೆಕ್ಟ್.
ಇಲ್ಲ, ಸಿನಿಮಾದಲ್ಲೂ ಅಷ್ಟೇನೆ ನನ್ಗೆ ಒಂದು ಪರ್ಫಾರ್ಮೆನ್ಸ್ಗೆ ಜಾಗ ಇದೆ, ತುಂಬಾನೇ ಜಾಗ ಇದೆ, ನನ್ಗೆ ತುಂಬಾ ಸ್ಕೋಪ್ ಇದೆ ಸಿನಿಮಾದಲ್ಲೂ ಕೂಡ. ಎಲ್ಲೋ ಕೂಡ ಇವಾಗ ಏನ್ ಸಿನಿಮಾನೇ ಹೇಳೋ ತರ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದ್ರಿಂದ ಜನಗಳಿಗೆ ಒಂದು ಕುತೂಹಲ ಆಗೋ ತರದ್ದು. ಸೊ ನನ್ ಕಡೆಯಿಂದನೂ ಏನೇನೆಲ್ಲ ಸಿನಿಮಾಗೆ ಹೆಲ್ಪ್ ಆಗುತ್ತೆ ಅವೆಲ್ಲ ಇದೆ,
ಹ್ಮ್
ಕತೆಗೆ.
ಹಿಂಟ್ಸ್ಗಳ ಕತೆಗೆನ ಏನೇನಾಗುತ್ತೆ, ಸೊ ಅವೆಲ್ಲ ಇದೆ.
ಬಟ್ ತುಂಬಾ ಬ್ಯೂಟಿ ಕಾಣ್ತಾರೆ ಅಪೂರ್ವ ಈ ಸಿನಿಮಾದಲ್ಲಿ.
ತುಂಬಾ ಸ್ಟೈಲಿಶ್ ಆಗಿದೆ ಮೇಡಮ್ ಆಕ್ಚುಲಿ ಕಾಸ್ಟ್ಯೂಮು
ಸ್ಟೈಲಿಶ್ ಆಗಿದ್ದಾರೆ. ಇಷ್ಟು ನಾನು ಈ ರೀಸೆಂಟ್ ಅವ್ರ ಸಿನಿಮಾಗಳಿಗಿನ್ನ ಇದರಲ್ಲಿ ತುಂಬಾ ಸ್ಟೈಲಿಶ್ ಆಗಿ ಕಾಣ್ತಾರೆ, ತುಂಬಾ ಗ್ಲಾಮ್ ಆಗು ಇದ್ದಾರೆ,
ಅಲ್ಲ, not only cinema promotion ಇದು ಪ್ರೆಸ್ ಮೀಟ್ಗಳಲ್ಲೂ ಅಷ್ಟೇನೆ.
ಒಳ್ಳೆ ಗ್ಲಾಮ್ ಆಗಿ ಕಾಣ್ತಿದ್ದಾರೆ.
ಅಂದ್ರೆ ಸರ್ ಒಂದೇ ತರ ಕಾಣಿಸ್ಬಾರ್ದಲ್ವಾ ಸಿನಿಮಾಗಳಂದ್ಮೇಲೆ ಏನಾಗುತ್ತೆ, ಇವಾಗ ನಾನು ಹಿಂದಿನ ಸಿನಿಮಾಗಳಿಗೆ ನಾನು ಅದೇ ತರ ಕಾಣಿಸ್ಬೇಕಾಗಿತ್ತು, ಅದು
ಹೌದು. ಹ್ಮ್
ಅದೇ ಹೌದೌದು ಹೌದು,
ಪಾತ್ರ ಹಾಗಿರುತ್ತೆ. ಪಾತ್ರಗಳಿಗೆ ಹೇಗೆ ನಾನು ಕಾಣಿಸ್ಬೇಕು, ನಾನು ಪ್ರಮೋಷನ್ ಟೈಮಲ್ಲೂ ಹಾಗೆ ಕಾಣಿಸ್ಕೊಳಕ್ ಇಷ್ಟಪಡ್ತೀನಿ.
ಪಾತ್ರಧಾರಿಯಾಗಿ.
Correct madam.
ಹೌದು, ಇಲ್ಲೂನು ಹಾಗೆ ಅಂದಾಗ ಜನಗಳಿಗೆ ಏನ್ ಅನ್ಸುತ್ತೆ, ತುಂಬಾನೇ ಟ್ರೆಡಿಷನಲ್ ಆಗ್ಬಿಟ್ರೆ ಓ ಟ್ರೆಡಿಷನಲ್ ಆಗಿ
ಹ್ಮ್
ಹೌದೌದು,
ಕಾಣಿಸ್ತಾಳಪ್ಪ, ಓ ಇವಳು ಈ ಕತೆಗೆ ಸೂಟ್ ಆಗ್ತಾಳೆ ಅಂತ ಅನ್ಕೋತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಸ್ವಲ್ಪ ನಾವು ಮಾಡರ್ನ್ ಆಗಿ ಬಂದ್ರೆ ಓ ಎರಡೂಗೂ ಸೂಟ್ ಆಗ್ತಾಳೆ ಅಲ್ವಾ ಅಂತ ಯೋಚನೆ ಮಾಡ್ತಾರೆ.
ನಮ್ಮ ಸಿನಿಮಾದಲ್ಲಿ ಎರಡೂ ಇದೆ, ಮಾಡರ್ನ್ ಇದೆ, ಟ್ರೆಡಿಷನಲ್, ಎರಡು ಮ್ಯಾಚ್, ಮಿಕ್ಸ್ ಮ್ಯಾಚ್.
ಹ್ಮ್ ಹ್ಮ್
ಸೊ ಅದನ್ನ ನಾನು ಜನಗಳಿಗೆ ತಲುಪಿಸ್ಬೇಕು, ಜನಗಳಿಗೆ ನೋಡ್ಬೇಕು, ಅವ್ರಿಗೆ ಇಷ್ಟ ಆಗೋ ತರಾನೇ ನಾವ್ ಇರ್ಬೇಕಾಗುತ್ತೆ. ಸೊ ಅದಕ್ಕೆ ನಾನು ಎಲ್ಲಾ ಸಿನಿಮಾನು ಆ ಪಾತ್ರ ಹೇಗಿದೆಯೋ ಅದನ್ನ ನಾನು ಕ್ಯಾರಿ ಮಾಡ್ತೀನಿ.
ಹ್ಮ್. Finally sir, Chandan sir, trailer ಅಲ್ಲಿ ಒಬ್ರು ಅಮಾಯಕ ಬರ್ತಾರೆ ಸರ್.
ಅಮಾಯಕ
ಆ ಅಮಾಯಕನ ಬಗ್ಗೆ ಹೇಳಿ ಸರ್.
ನನ್ನ ಅಮಾಯಕ, ನನ್ನನ್ನೇ ಕರ್ಕೊಂಬಂದ್ರಿ ಅಂತ ಡೈಲಾಗ್ ಬೇರೆ ಹೊಡಿತಾರೆ.
ಹೌದು.
ನೋಡಿ, ಅಂತ ಡೈಲಾಗ್ ಕೊಟ್ಟಿದ್ದಾರೆ ಅಂದ್ರೆ ಪಾ.
ಹೆಂಗೆ ಆಕ್ಟ್ ಮಾಡಿದ್ರು ಸರ್ ಆ ಸೀನು?
ಇಲ್ಲ, ತುಂಬಾ ಚೆನ್ನಾಗಿತ್ತು ಆ ಸೀಕ್ವೆನ್ಸ್, ತುಂಬಾ ಚೆನ್ನಾಗಿ ಲೈಟಿಂಗ್ ಪ್ಯಾಟರ್ನ್ ಅದು ಡಾರ್ಕ್ ರೂಮ್ ಅಲ್ಲಿ ರೆಡ್ ಲೈಟ್ ಅಲ್ಲಿ ಹಾಕೊಂಡು ಮಾಡಿರೋದು ಅದು.
ಹ್ಮ್
ಸೊ ನಮ್ಮ DOP ಅವ್ರನ್ನ ನೆನ್ಸ್ಕೋಬೇಕು, ನಮ್ಮ PK Das sir
Das.
ಹ್ಮ್ ಹ್ಮ್ ಹ್ಮ್
ತುಂಬಾ ಒಳ್ಳೆ DOP ಅವರು. I mean very very senior.
ಹೌದು
ನಮ್ಮ ಇಡೀ ತಂಡದಲ್ಲಿ ಅವರೇ ದೊಡ್ಡವರು.
ಹೌದು.
Is the senior most person.
100 cinema above ಆಗಿದೆ ಅವ್ರದ್ದು ಕ್ಯಾಮ್ರಾಮನ್.
ಹೌದು.
ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್ ಕ್ಯಾಮ್ರಾಮನ್. ಸೊ ಹಾಗಾಗಿ ಆ ಸೀನು ತುಂಬಾ ಚೆನ್ನಾಗಿ ತಕ್ಕೊಟ್ರು. ನಾನ್ ಎಲ್ಲರಿಗಿಂತ ಮೇಲಾಗಿ ನಾನ್ ವೆಯ್ಟ್ ಮಾಡ್ತೀನಿ ಸಿನಿಮಾ ಯಾವಾಗ ನಾನು ಥಿಯೇಟರ್ ನೋಡ್ತೀನಿ ಅಂತ. ಸೊ ಅಷ್ಟು ನನಗೆ ಕ್ಯೂರಿಯಾಸಿಟಿ ಇದೆ ಆ ಸಿನಿಮಾ ಮೇಲೆ.
ಹ್ಮ್ ಹ್ಮ್ ಹ್ಮ್
ನನಗೂ ಅಷ್ಟೇ, ನನಗೂ ಅಷ್ಟೇ ಕ್ಯೂರಿಯಾಸಿಟಿ ಇದೆ.
ಹೌದು,
sutradhari ಯಾರು ಅಂತ ನಂಗೂ ಗೊತ್ತಾಗಿಲ್ಲ ಇನ್ನು.
ಆ ಒಂದೇ ಏರ ನೋಡಿ ಹೋಗ್ಬಿಟ್ಟು ಏನದು ತ್ರಿಕಾಲ ಮಾತಾಡ್ರೆ ತಲೆ ತೂತ ಮಾಡ್ತೀನಿ ಅಂತ ಡೈಲಾಗ್ ಹೇಳ್ತಾರೆ.
ಹ್ಮ್ ಹ್ಮ್
ಅದು ಪ್ರೊಡ್ಯೂಸರ್ಗೆ ಹೇಳ್ಬೇಕಾ?
ಅವಾಗ ನೀವು ಪ್ರೊಡ್ಯೂಸರ್ ಅಲ್ಲ ಸರ್, ನೀವು ಪಾತ್ರಧಾರಿ.
ಪಾಪ ಅವ್ರಿಗ ಸ್ಕ್ರಿಪ್ಟ್ ಅಲ್ಲಿ ಇರ್ಲಿಲ್ಲ ಡೈಲಾಗ್.
ಹ್ಮ್
ಹ್ಞೂ,
ನನಗೆ ಸಖತ್ ಗೋಳಕ್ಕಂತ ಇದ್ದಾರೆ ಆಯ್ತಾ. ಆಮೇಲೆ ಸಿನಿಮಾದಲ್ಲಿ
ಸಿನಿಮಾದಲ್ಲಿ
ಆ,
ಸಿಕ್ಕಾಪಟ್ಟೆ, ಬಟ್ ನನ್ನ ಕ್ಯಾರೆಕ್ಟರ್ಗೆ ಒಂದು ಆ ಫ್ರಸ್ಟ್ರೇಷನ್ ಹೊರಗಡೆ ಹಾಕಕ್ಕೆ ಎಲ್ಲೂ ಜಾಗನೇ ಇರ್ಲಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಬರ್ದಿರೋ ಡೈಲಾಗ್ ಅಲ್ಲಿ, because Kinnal Raj ಅವ್ರ ಹತ್ರ ಬರ್ಸಿದ್ದಾರೆ. ಅವರು ಇದ್ದಿದ್ದು ಪಾಪ ಒಂದು ಪದಾನು ಆಚೆ ಈಚೆ ಬರೋದಿಲ್ಲ ಅವ್ರಿಗೆ.
ಬರಲ್ಲ, ಅವ್ರು ಬರಲ್ಲ, ತುಂಬಾ ಸಾಫ್ಟ್
ಹ್ಮ್ ಹ್ಮ್
ವೆರಿ ಸಾಫ್ಟ್ ಆಗಿ ಹ್ಯಾಂಡಲ್ ಮಾಡ್ತಾರೆ ಡೈಲಾಗ್ಸ್ನೆಲ್ಲ. ಸೊ ನಾನೇನ್ ಮಾಡಿದೆ, ಇಷ್ಟೆಲ್ಲ ಆಗ್ತಿದೆ, ನನ್ಗೆ ಫೀಲ್ ಆಗ್ತಾ ಇದೆ ಇಲ್ಲೊಂದು ಏನೋ ಸಖತ್ತಾಗಿ ಪವರ್ಫುಲ್ ಆಗಿ ಏನೋ ಒಂದ್ ಬೇಕು ಇಲ್ಲ ಒಂದು ಡೈಲಾಗ್
ಪವರ್
ಹ್ಮ್ ಹ್ಮ್
ಅಂತ. ಅವ್ರಿಗೆ ಹೇಳ್ದೆ, ಹಿಂಗ್ ಹೇಳ್ತೀನಿ ಅಂತ ಹೇಳ್ದೆ. ಒಂದ್ಸಲ ಈಗ ನೋಡಿದ್ರು, ಹೇಳಿ.
ಅಲ್ಲ. ಈಗ ನಾನು ಅಲ್ಲಿ ನೋಡಿ, ನನ್ಗೆ ಹೇಳ್ತಾ ಇದ್ದಾರೆ ಪ್ರೊಡ್ಯೂಸರ್, ಅದೆಲ್ಲ ಇಲ್ಲ.
ಹ್ಮ್
ನಾನು ಯಾವತ್ತೂ ಅಷ್ಟೇನೆ, ಪಾತ್ರ ಕ್ಲಿಕ್ ಆಗ್ಬೇಕು, ಆ ಕ್ಯಾರೆಕ್ಟರ್ ಕ್ಲಿಕ್ ಆಗ್ಬೇಕು.
ಹೌದು.
ಮತ್ತೆ ಏನ್ ಗೊತ್ತಾ, ಹೀರೋಯಿಸಮ್ ಯಾವಾಗ್ಲೂ ಯಾವಾಗ ಎದ್ದೇಳ್ಬೇಕು, ಯಾವಾಗ ಹೈಲೈಟ್ ಆಗ್ಬೇಕು, ಅದಾಗ್ಲೇಬೇಕದು. ಈಗ ನನ್ ಜಾಗದಲ್ಲಿ ಒಂದು ಹುಡುಗಿ ಇದ್ರೆ ಆ ಹುಡುಗಿಗೆ ಅವ್ರು ಹೇಳಕ್ಕಾಗಲ್ಲ ಆ ತರ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಂದು ಒಂದೇ ಸೀನ್ ಇರೋದು ಆತ, ಅಂದ್ರೆ ನನ್ನ ಪಾತ್ರ ಮಾತ್ರ ಅಲ್ಲಿ ಸಿಗಾಕೊಂತದ ಅಮಾಯಕನಾಗಿ.
ಹ್ಮ್
ಆ ಸಿಗಾಕೊಂಡಾಗ ಈ ಒಂದೇ ಪಾತ್ರಕ್ಕೆ ಡೈಲಾಗ್ ಹೇಳಕ್ ಸಾಧ್ಯ ಇದೆ. ಬಟ್ ಇನ್ನೆಲ್ಲ ಹೋಗ್ಬಿಟ್ಟು ಹುಡುಗಿರ್ ಮೇಲೆ ಇನ್ನೊಬ್ಬರ ಮೇಲೆ ಇನ್ನೊಬ್ಬರ ಮೇಲೆ ಹೇಳಕ್ ಆಗಲ್ಲ ಅವರು. ಅವಾಗ ನಾನು ಹೇಳ್ದೆ, ಹೇಳಿ ಬ್ರೋ, ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ, ಹೇಳಿ ನೀವು.
ಅದ್ ನೋಡಿದ್ರೆ ಅದೇ ಸಖತ್ತಾಗಿ
ಹಾ ಹೌದು, ಅದು ಸಖತ್ತು. ಇವತ್ತು ನೋಡಿ ಎಲ್ಲಾ ಕಡೆನೂ ಹಾಕೊಂಡು ಟ್ರೋಲ್ ಹೊಡಿತಾ ಇದ್ದಾರೆ. ಹಾ ಸಖತ್ತು.
ಚೆನ್ನಾಗಿ.
ನನ್ ತೆಗೆದ್ಬಿಟ್ಟು ಅಲ್ಲ, ನನ್ ತೆಗೆದ್ಬಿಟ್ಟು ಪೋರ್ಷನ್ ಬೇರೆ ಯಾವ್ದೋ ಇದಾಕ್ಬಿಟ್ಟು ಇದು ಇವ್ರದ್ದು ಡೈಲಾಗ್ ಹಾಕೊಂತಿದ್ದಾರೆ.
ಹೌದು,
ಹಾ,
ಸೂಪರ್ ಸರ್, ಇಷ್ಟೊತ್ತು ಮಾತಾಡಿ ಸರ್, ಖುಷಿ ಆಯ್ತು ಮೂರು ಜನ ಜೊತೆ ಮಾತಾಡಿ. 9ನೇ ತಾರೀಕು ರಿಲೀಸ್ ಆಗ್ತಿದೆ. ಆಲ್ the best sir, ಒಳ್ಳೇದಾಗ್ಲಿ.
thank you, thank you,
ಎಲ್ಲ ಮೇ 9ನೇ ತಾರೀಕು ದಯವಿಟ್ಟು sutradhari ಸಿನಿಮಾ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗಳಲ್ಲಿ ಬಂದು ನೋಡಿ. ನಮ್ಮ chandan shetty ಅವರ ಮೊದಲನೇ ಹೀರೋ ಆಗಿ ಮಾಡ್ತಿರುವಂತ ಸಿನಿಮಾ, ಸಪೋರ್ಟ್ ಮಾಡಿ. ನಮ್ಮ ಚಿತ್ರತಂಡಕ್ಕೆ ನಿಮ್ಮ ಆಶೀರ್ವಾದ ಇರಲಿ. Thank you.
thank you,
Thank you sir.
Thank you.
Special ಆಗಿ Navarasan ಸರ್ಗೆ ಆಲ್ the best sir, ಒಳ್ಳೇದಾಗ್ಲಿ ಸಿನಿಮಾ. 24 ಗಂಟೆ ಸಿನಿಮಾ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರಾ, ಆಕ್ಚುಲಿ ಅದೇ ಕೆಲಸಗಳಲ್ಲಿ ಇರ್ತೀರಾ. ಸೊ ನಿಮ್ಮದೇ ಸಿನಿಮಾ, ನಿಮ್ಮ ಪರ್ಸನಲ್ ಸಿನಿಮಾ, ಒಳ್ಳೇದಾಗ್ಲಿ ಸರ್, ಆಲ್ the best. ಇದೇ ತರ ಸಿನಿಮಾಗಳ ಮೇಲೆ ಸಿನಿಮಾ ಮಾಡ್ತಾ ಇರಿ.
thank you, thank you.
Thank you sir, thank you madam.
Thank you, thank you.